ದೇವು, ನಮ್ಮ ಪೂಜಾ ಕಳ್ಸಿದ ವಿಡಿಯೋ ನೋಡಿದೇನೋ? ನೋಡಿದ್ನೋ. ಇದ ಈಗ ಎಲ್ಲ ಸ್ವರೂಪದು ವಿಡಿಯೋ ತೋರಿಸಿದ. ಆದ್ರೂ ಇಷ್ಟೆಲ್ಲ ನಾಟಕ ಮಾಡತ್ತಾರಲ್ಲ ಅವ್ರು. ಹಾ ಪಾಪ, ನೋಡಿದ್ರ ನೀವು ಬದುಕಿದ್ದಾಗ ಈ ರೀತಿ ಯಾಕೋ ನನಗೆ ಭಾಳ ಅಂದ್ರ ಭಾಳ ಬೇಜಾರಾಕತ್ತಿತ್ತು ಪಾಪ. ಅಯ್ಯೋ, ಅಂತವ್ರೆಲ್ಲ ಹಂಗೆಲ್ಲ ಮಾತಾಡಿದ್ರ ನಮ್ಗ 100 ವರ್ಷ ಆಯಸ್ ಅಂತ ತಲೆ ಕೆಡ್ಸ್ಕೋಬಾರ್ದು ಅವಕ್ಕೆಲ್ಲ. ಇಲ್ಲಿ ನೋಡು ಜೀವನ್, ಅವು ಹೆಂಗಂತಂದ್ರ ಕೆಲವೊಬ್ರನ್ನ ತುಳಿದು ತಾವ್ ಮೇಲೆ ಬರ್ತಿರ್ತಾರ. ಅವರು ತಾವ್ ಮೇಲೆ ಬರಕ ಇನ್ನೊಬ್ರು ಏನಾರ ಆಗ್ಲಿ ಬೇಕಂದ್ರ ಸಾಯ್ಸಕ್ಕೂ ಹೆದರೋದಿಲ್ಲ, ಆ ರೀತಿ ಜಾತಿಯವ್ರವ್ರು. ಹಂಗಾಗಿ ನಿಮ್ಮ ಅಪ್ಪ ಅಮ್ಮನವ್ರು ಸಾಯ್ಸಾರ ಅಂದ ಮಾತ್ರಕ್ಕ ನಿಜವಾಗ್ಲೂ ಅವ್ರಿಗೇನು ಆಗಿಲ್ಲ. ಹಂಗಂತಂದ್ ಹೇಳಿ ನೀನು ಮನ್ಸಿಗೆ ಬೇಜಾರು ಮಾಡ್ಕೋಬೇಡ. ಫಸ್ಟಿಗ ನಮ್ಮ ಸ್ವರೂಪ ಸೌಮ್ಯ ಎಲ್ಲ ಹೇಳ್ದಾಗ ನನಗೂ ನಂಬಕ್ಕಾಗ್ಲಿಲ್ಲಪ್ಪ, ಮನ್ಸಿಗೆ ಭಾಳ ಬೇಜಾರಾತು. ಅದ್ರಾಗ ಬೇರೆ ನನ್ನ ಗೆಳೆಯಾಗಿ ಈ ವಿಷಯ ಗೊತ್ತಾದ್ರ ಅವ್ನು ಏನ್ ತಿಳ್ಕೊಂತಾನಂತಾನೋ ಅನಿಸ್ತು. ಅಷ್ಟಲ್ಲಪ್ಪ, ಬರೀ ಕಾವ್ಯ ಅಷ್ಟ ಅಂತ ಮಗಳು, ಮತ್ತ ಹುಟ್ಟತನ ಬೇರೆ ಮಾಡ್ಬಿಟ್ರಂತ, ಅವರ ರಕ್ತ ಬಸದು ಬೆಳೆಸಾರಂತಕಿನ್. ನೋಡಿದ್ ಮಾತು ಹೆಂಗ ಒಪ್ತೇನ? ಆಮೇಲೆ ಅವ್ರಿಗೆ ಯಾವ ಮಕ್ಕಳ ಹುಟ್ಲಿಲ್ಲಂತ, ಮಗಾನು ಇಲ್ಲ ಮಗಳು ಇಲ್ಲ. ಆಕಿ ಒಬ್ಬಕಿನ ದೂರ ಮಾಡಿದ್ಮೇಲೆ ಊರಿನ ಜನ ಬೈಕ್ ಸಿಕ್ಕಂಗ್ ಬೈಯಾಕತ್ರಂತ. ಅವಾಗ ಅಪ್ಪ ಅದೊಂದು ಬಂದು ನನ್ನ ಮಗಳನ್ನ ನನಗೆ ಕೊಡ್ರಿ ಅಂದ್ರಂತ. ಅಕ್ಕಿ ನಾನು ರಕ್ತ ಬಸದ್ ಬೆಳೆಸೇನಿ, ನಾ ಕೊಡಂಗಿಲ್ಲ ಹಂಗಿಂಗ ಅಂತ ಅಂದ್ಕೂಡ್ಲೆ ತಂದೆ ಆದವನು ಮತ್ತೆ ವಾಪಸ್ ಹೋದ್ನಂತ. ಮತ್ತೆ ಬಂದಂತ, ಬಂದು ನನ್ನ ಮಗಳಿಗೆ ಬಿಟ್ಟಿರಕ್ಕಾಗಂಗಿಲ್ಲ ನನಗೆ, ನೀವು ನನ್ನ ಕೊಡ್ಲಿಲ್ಲ ಅಂದ್ರು ಅಂದ್ರೆ ನಾನು ನನ್ನ ಮಗಳನ್ನ ಕೊಟ್ಟಿಲ್ಲ ಅಂತ ಅಂದ್ರು ಏನು ಚಿಂತಿಲ್ಲ, ಆಸ್ತಿ ಇಷ್ಟು ಆಕಿನ ಹೆಸರಿನಾಗ ಬರಿತೇನೆ ಅಂತ ಬರೆದ್ರಂತ. ಮತ್ತೆ ಆಮೇಲೆ ಬಂದು ಮತ್ತೆ ಮಗಳ ಮೇಲೆ ಕತ್ತಿ ಮಸೆ ಆತ್ರಂತ. ಏನ್ ನೋಡಿದ? ಹಾ, ಕಾಗಕ್ಕ ಗುಬ್ಬಕ್ಕನ ಕತಿ ಹೇಳತ್ತಾರ. ಚಂದಮಾಮನ್ ಕತಿ ಕೇಳಕ ನಾವೇನ್ ಸಣ್ಣವ್ರ ಅಂತ ತಿಳ್ಕೊಂಡ್ಬಿಟ್ಟಾರ ಏನ? ಹಾ, ಆ ಪೂಜಾಗೂ ಬುದ್ಧಿ ಐತಿ. ಬೇರೆ ಯಾರು ಆಗಿದ್ರ ಇವ್ರು ಹೇಳಿದ ಮಾತು ನಂಬ್ತಿದ್ರೇನಪ್ಪ? ಹೆಂಗ್ ಮಾತಾಡ್ತಾರ ನೋಡು. ಹಾಪ, ನಿಜವಾಗ್ಲೂ ನನಗೂ ಅದನ್ನ ನೋಡಿ ಆಶ್ಚರ್ಯನ ಆಯ್ತು ನೋಡು. ಆಕೆ ಆ ರೆಕಾರ್ಡಿಂಗ್ ಕಳ್ಸಿದ್ಲಲ್ಲ, ಕೇಳಿದ್ಮೇಲೆ ಒಂದ್ ಕ್ಷಣ ಗಾಬ ಆಗ್ಬಿಟ್ಟೆ ನಾನು. ಯಾರಿಗೂ ಈ ವಿಷಯ ಗೊತ್ತಿಲ್ಲ ಅಂದ್ರ ಅವ್ರು ಹೇಳಿದ್ದ ಸತ್ಯ ಅನ್ಬೇಕು. ಕೆಲವೊಂದ್ಸರಿ ನಮ್ಮ ಮನಸ್ಸು ಒಪ್ಕೊಳ್ಳೋದಿಲ್ಲ ಅಂತ ನಾವು ಕಣ್ಣಾರೆ ನೋಡಿದಾಗ ವಿಮರ್ಶೆ ಮಾಡಿ ಮಾತಾಡ್ಬೇಕು. ಅಲ್ಲಿವರೆಗೂ ಇಂಥವ್ರು ಇರ್ತಾರ ಅನ್ನೋದು ಗೊತ್ತಿಲ್ಲ. ಯಪ್ಪ, ನಾನಂತೂ ಇಂಥವ್ರನ್ನ ಎಲ್ಲೆಲ್ಲೂ ನೋಡಿಲ್ಲ. ದುಡ್ಡಿಗೆ ಈ ರೀತಿ ಹಪಾಪಿ ಮಾಡ್ದ ಅವರು ಹಂಗಿರ್ತಾರಂತಂದ ಹೇಳಿ ನಮ್ಮ ಕಾವ್ಯ ಅವ್ರ ಕೈಯಾಗ ನಲ್ಗಾಕತ್ತಿದ್ದು. ಅದೆಲ್ಲ ಹೋಗ್ಲಿ, ಆದಷ್ಟು ಬೇಗ ಈ ಇಬ್ರು ಹುಡುಗಿಯರ್ನ ಅವ್ರ ಕಡೆಯಿಂದ ಕಾಪಾಡ್ಬೇಕು, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡಿಸ್ಬೇಕು. ಹೌದಪ್ಪ, ಅದಕ್ಕೆ ಏನ್ ಮಾಡ್ಬೇಕು? ಅದಕ್ಕೆ ನಿಮ್ಮನ್ನ ಕರೆದಿದ್ದು. ಸೌಮ್ಯನೂ ಬೇಡ, ನೀವು ಅಷ್ಟೇ ಹೋಗಿ ಮಾತಾಡ್ಕೊಂಬರ್ರಿ, ನನ್ನ ಕಡೆ ಏನಾರ ಪ್ಲಾನ್ ಇತ್ತಂದ್ರೆ ನಾ ಹೇಳ್ತೀನಿ ಅಂತ ಅಂದ್ಲು. ಅಂದ್ರೆ ಸ್ವಲ್ಪ ಅಜ್ಜಿಗೆ ಆರಾಮಿಲ್ಲಲ್ಲ, ಅಲ್ಲವರು ಅಜ್ಜಿಗೆ ನೋಡ್ಕೊಳತ್ತಾರ. ಇನ್ನ ಸ್ವಾತಿ ಅಕ್ಕ ಬಂದ್ರೆ ಪದೇ ಪದೇ ಅಲ್ಲೇ ಮನ್ಯಾಗ ಡೌಟ್ ಬರ್ತೈತಿ ಅಂತ ಹೇಳಿ ಬಂದಿಲ್ಲ. ಮತ್ತ ಸ್ವಾತಿ ಅಕ್ಕ ಈ ಕಡೆ ಬಂದಾಗ ಅಕ್ಕಿ ಓಡ್ ಹೋದ್ರೆ ಏನ್ ಮಾಡೋದು? ಹೌದು ಬಿಡು, ಅದು ನಿಜಾನ. ಸ್ವಾತಿ ಅಲ್ಲೇ ಇರ್ಲಿ, ಇಲ್ಲ ಅಂದ್ರೆ ಅಕ್ಕಿ ಯಾವಾಗ ಮನೆ ಬಿಟ್ಟು ಹೋಗ್ತಾಳ ಒಂದೂ ಗೊತ್ತಾಗೋದಿಲ್ಲ. ಮತ್ತೇನಾರ ಸುದ್ದಿ? ಏನಿಲ್ಲ ಅಂಕಲ್, ಅದು ಈಗೀಗಕ್ಕೆ ಸ್ವಲ್ಪ ಒಳಗ ಹೊರಗ ಅದು ಅಡ್ಡಾಡತಾಳ. ಈಗ ಕಾವ್ಯ ಕಾಣಕತ್ತಿಲ್ಲ ಅಂದಾಗ ಬರಬ್ಬರಿ ರೂಮ್ ಹಿಡಿದು ಕುತ್ಕೊಂಡ್ಬಿಟ್ಟಿದ್ಲು. ಈಗ ಮುಂದೆ ಏನ್ ಮಾಡೋದು? ನನಗೂ ಅದ ಏನಂತ ಗೊತ್ತಾಗತ್ತಿಲ್ಲ. ಸ್ವರೂಪ, ಒಂದ್ ಸ್ವಲ್ಪ ನಿಮ್ ಫ್ರೆಂಡ್ ಅದ ಲಾಯರ್ ಅದಾರಲ್ಲ, ಅವ್ರನ್ನ ಕರೆಸ್ತೀಯಾ? ಸ್ವಲ್ಪ ಮಾತಾಡ್ಬೇಕಿತ್ತು ಅವ್ರ ಹತ್ರ. ಅಂದ್ರೆ ಅವ್ರ ಒಪಿನಿಯನ್ ತಗೊಂಡು ಮುಂದಿನ ಡಿಸಿಷನ್ ತಗೊಳ್ಳೋಣ ಅಂತ. ಹಾಪ, ನಾನು ಫೋನ್ ಮಾಡ್ತೇನೆ ಈಗ. ನೀ ಫೋನ್ ಮಾಡಿ ಇಲ್ಲೇ ಕರಿ, ಅಲ್ಲಿವರೆಗೂ ಹಗುರ್ಕ ನಾವು ಇದೆಲ್ಲ ಪಾರ್ಕ್ನ ಸುತ್ತಾಡ್ಕೊಂಡ್ ಬರ್ತೇವೆ. ದೇವು ಹೋಗೋಣ, ನನ್ಗೆ ಯಾಕೋ ಭಾಳ ಬೇಜಾರಾಗತ್ತಪ್ಪ. ಫುಲ್ ಇಲ್ಲೆಲ್ಲ ಪಾರ್ಕ್ ಸುತ್ತಾಡ್ಕೊಂಡು ಇವು ಅಂದ್ರೆ ಲಾಯರ್ ಬರ್ತಾರಲ್ಲ ಅವಾಗ ಬರೋಣ ಅಂತ. ಇದೆಲ್ಲ ಪ್ರಕೃತಿ ಎಷ್ಟು ಮನಸ್ಸಿಗೆ ಮುದ್ದ ಕೊಡ್ತಿತ್ತಲ್ಲ. ನಿಜಾನೋ ಗೆಳೆಯ, ನೀ ಹೇಳಾತಿದಂತ್ರು 100ಕ್ಕೆ 100 ಪಾಲ್ ಸತ್ಯ ನೋಡು. ಅಂದ್ರೆ ಈ ಪ್ರಕೃತಿ ಮುಂದೆ ಮನುಷ್ಯ ಏನ ಇನ್ವೆನ್ಷನ್ ಮಾಡಿದ್ರು ಅದೆಲ್ಲ ವೇಸ್ಟ್, ಪ್ರಕೃತಿಗಿಂತ ಬೇರೆ ಏನೂ ಇಲ್ಲ. ನಡಿ, ನನಗೂ ಹಂಗ ಅನ್ಸಾತಿತ್ತು. ಒಂದ್ ರೌಂಡು ಸುತ್ತಾಡ್ಕೊಂಬರೋಣ, ಸ್ವಲ್ಪ ಮೈಂಡು ಫ್ರೆಶ್ ಆಗ್ತೈತಿ, ಬ್ರೀತಿಂಗು ಆರಾಮ್ ಈಸಿ ಆಗ್ತೈತಿ. ಅಂದ್ರ ಇಲ್ಲಿ ಗಾಳಿ ಭಾಳ ಚೆನ್ನಾಗೈತಲ್ಲ, ಫ್ರೆಶ್ ಐತಿ. ನಡಿ ನಡಿ, ಫ್ರೆಶ್ ಏರ್ ತಗೊಂಬರೋಣ ಅಂತ. ನೀವು ಬರ್ತೀರನ? ಇಲ್ಲಪ್ಪ, ನಾವು ಮುಂದೇನ್ ಮಾಡ್ಬೇಕಂತ ಹೇಳಿ ಪ್ಲಾನ್ ಮಾಡ್ಕೊಂತಿರ್ತೀವಿ, ನೀವು ಅಡ್ಡಾಡ್ಕೊಂಬರ್ರಿ. ಅದು ಲಾಯರ್ಗೆ ಫೋನ್ ಮಾಡಕ್ ಹೇಳ್ತೇನೆ ಸ್ವರೂಪಗೆ. ಹಾಂ, ನಾನೀಗ ಫೋನ್ ಮಾಡ್ತೇನೆ. ಸರಿ, ಹಂಗಂದ್ರ ನೀವು ಅವ್ರು ಬಂದ ಕೂಡಲೇ ನಮ್ಗೆ ಒಂದು ಫೋನ್ ಮಾಡ್ರಿ, ಇಲ್ಲಾಂದ್ರ ಫೋನ್ ಮಾಡಿದ ಕೂಡಲೇ ಫೋನ್ ಮಾಡ್ರಿ, ನಾವೇನು ಇಲ್ಲೇ ಇರ್ತೇವೆ ಬಿಡಿ, ಎಲ್ಲೂ ಹೋಗಂಗಿಲ್ಲ, ಬರ್ತೇವಂತ. ಸರಿ ಪಾಪ, ಹಂಗೆ ಮಾಡ್ರಿ. ನಡಿಯೋ.
ಸ್ವರೂಪ್, ಬೇಗ ಫೋನ್ ಮಾಡಿ ಬರಕ್ಕೆ ಹೇಳು. ಸರಿ, ಬೇಗ ಫೋನ್ ಮಾಡಿ ಬರಕ್ಕೆ ಹೇಳ್ತೀನಿ. ನಾವು ಹಂಗ ಹೋಗಿ ಒಂದು ಸ್ವಲ್ಪ ಅಡ್ಡಾಡ್ಕೊಂಬರೋಣ ಬಾ. ಮತ್ತಿನ್ನೇನು, ನಡಿ, ಹಂಗ ಹೋಗ್ತಾನ ಫೋನ್ ಮಾಡಂತಿ. ಏನ್ ಮಾಡಕತ್ತೀರಿ ನನ್ನ ಬಂಗಾರ? ಬಾರ ನನ್ನ ಮುದ್ದು ಮಗಳ. ಅಲ್ಲಿ ಹೋಗೋಣಪ್ಪ ನಾವು ಇವತ್ತು ಹೊರಗ.
ರೀ, ಬಾರ ಪುಟ್ಟ, ಊಟ ಮಾಡಿಸ್ತೀನಿ ಬಾ ಕಂದ.
ಹೋಗ್ಪುಟ, ಹೋಗಿ ಊಟ ಮಾಡಿ ಬಾ. ಅಮ್ಮ ಊಟ ಮಾಡಿಸ್ತಾಳ, ಆಮೇಲೆ ನಿನ್ನೆ ತೊಗೊಂಡು ಅಡ್ಡಾಡಿಸ್ತೇನೆ, ಹೊರಗೆ ಕರ್ಕೊಂಡು ಹೋಗ್ತೀನಿ. ಮಧು, ಕರ್ಕೊಯ್ತೀನಿ.
ಬಾರೋ ಬಂಗಾರ.
ಮಗಳೇ, ಹೋಗಪ್ಪ, ಅಮ್ಮ ಕಡೆ ಹೋಗು. ನನ್ಗೊಂದು ಸ್ವಲ್ಪ ಕೆಲಸ ಐತಿ, ಬೇಗ ಬರ್ತೇನೆ. ಬಂದು ಹೊರಗಡೆ ಅಡ್ಡಾಡ್ಸ್ಕೊಂಬರ್ತೇನೆ, ಆಯ್ತಾ? ಮಧು, ನಾನು ಸ್ವಲ್ಪ ಕರ್ಕೊ, ಈಗ ಊಟ ಮಾಡಿಸು.
ಬಾರೋ ಕಂದ.
ಮಧು, ನನ್ಗೊಂದು ಸ್ವಲ್ಪ ಕೆಲಸ ಐತಿ, ಹೊರಗೆ ಹೋಗಿ ಬರ್ತೀನಿ. ಸಾಯಂಕಾಲ ಜಲ್ದಿ ಬರ್ತೀನಿ, ರೆಡಿ ಆಗಿರ್ರಿ ನೀನು ಪಾಪು, ಆತಾ?
ಸರಿ ರೀ, ಆಯ್ತು. ನಡಿ ಕಂದ, ಊಟ ಮಾಡು. ಆಮೇಲೆ ಸಾಯಂಕಾಲ ನಾನು, ನೀನು, ಅಪ್ಪ ಎಲ್ಲ ಹೊರಗೆ ಹೋಗೋಣ. ಹಾ.
ಬಾಯ್ ಮಗನೇ. ಹಾ ಸ್ವರೂಪ್, ಹೇಳಿ. ಅದು ಸ್ವಲ್ಪ ಬ್ಯುಸಿ ಇದ್ದಾರ ಅನ್ಸುತ್ತಲ್ಲ? ಏನಿಲ್ಲ, ಸ್ವಲ್ಪ ಕೋರ್ಟಿಗೆ ಹೋಗ್ಬೇಕಿತ್ತು. ಏನಾರ ಅರ್ಜೆಂಟ್ ಐತಿ? ಅದು ಅದೇ ಈ ವಿಷಯನ ಸ್ವಲ್ಪ ಡಿಸ್ಕಸ್ ಮಾಡ್ಬೇಕಿತ್ತು. ಅಪ್ಪ ಕರಿತಿದ್ರು, ಬರ್ತೀರಾ? ಹಾ ಸ್ವರೂಪ್, ಬರ್ತೀನಿ. ನಾನು ಏನಾಯ್ತು ಏನು ಅಂತ ಕೇಳಬೇಕು, ಫೋನ್ ಮಾಡಿದ್ರಾಯ್ತು ಅಂತ ಅನ್ಕೊಂಡಿದ್ದೆ. ಅದೇ ನಮ್ದು ನಾರ್ಮಲ್ ಸ್ಪಾಟಿಗೆ ಬಂದ್ಬಿಡಿ. ಹಾ, ಒಂದು 10 ಮಿನಿಟ್ಸ್ ಬಂದ್ಬಿಡ್ತೀನಿ. ಮಧು.
ಹಾ, ಏನ್ರಿ?
ನಾನು ಸ್ವಲ್ಪ ಕೆಲಸದ ಮೇಲೆ ಹೊರಗೆ ಹೊಂಟೇನಿ. ಅದನ್ನ ಹೇಳಿದ್ನಲ್ಲ, ಜಲ್ದಿ ರೆಡಿ ಆಗ್ಬಿಡು. ಸಾಯಂಕಾಲ ಬರೋದಕ್ಕಿಂತ ಮುಂಚೆ ಫೋನ್ ಮಾಡ್ತೀನಿ. ಪಾಪುಗೂ ರೆಡಿ ಮಾಡ್ಬಿಡು.
ಹ್ಞೂ, ಸರಿ ಆಯ್ತು.
ಏನಿದಳ ಪಾಪು?
ಅದು ಅಮ್ಮ ಹತ್ರ ಅದಾಳ. ಅಮ್ಮ ಮತ್ತೆ ರಮ್ಯ ಊಟ ಮಾಡ್ಸಾತಾರ.
ಓ, ರಮ್ಯ ಮನೆಗೆ ಅದಾಳೆ ನೀವತ್ತ?
ಹ್ಞೂ, ಆಕಿಗೂ ಸ್ವಲ್ಪ ಹಾಸ್ಪಿಟ್ಲಿಗೆಲ್ಲ ತೋರ್ಸೋದಿತ್ತಲ್ಲ, ಅದಕ್ಕೆ ಸ್ವಲ್ಪ ರೆಸ್ಟ್ ತಗೊಳತ್ತಾಳ. ನಾಳೆ ಕಾರ್ತಿಕ್ ಕರ್ಕೊಂಡು ಹೋಗ್ತೀನಿ ಅಂತ ಅನ್ನತ್ತಿದ್ದ.
ಹೌದೌದು, ಮೊದಲು ತೋರ್ಸ್ಕೊಂಬ ಅಂತ ಹೇಳು. ಸರಿ, ನಂಗೆ ಸ್ವಲ್ಪ ಅರ್ಜೆಂಟ್ ಐತಿ, ಹೋಗಿ ಬರ್ತೀನಿ.
ಹ್ಞೂ, ಆಯ್ತು.
ಏನಂತ ಸ್ವರೂಪ್, ಬರ್ತಾರಂತ ಲಾಯರ್? ಹಾ ಜೀವನ್, ಈಗ ಫೋನ್ ಮಾಡಿದ್ದೆ, ಒಂದೊಂದು 10 ಮಿನಿಟ್ಸ್ ಅಂತ. ಅಪ್ಪಗ ಅಂಕಲ್ಗೆ ಕರೆದ್ಬಿಡು. ಹೌದು ತಡಿಪ, ಮೊದಲು ಫೋನ್ ಮಾಡೋಣ. ಯಾಕಂದ್ರೆ ಅವ್ರಿಬ್ರು ಫ್ರೆಂಡ್ಸ್ ಸೇರ್ಬಿಟ್ರೆ ನಿನಗೆ ಗೊತ್ತಲ್ಲ, ಅಡ್ಡಾಡಕ್ ಹೋದವ್ರು ಈ ಕಡೆ ಬರೋದೇ ಇಲ್ಲ. ಇನ್ನೂ ಬಂದಿಲ್ಲೇನೋ ಸ್ವರೂಪ? ಹಾ, ಒಳ್ಳೇದಾಯ್ತು ಬಿಡ್ರಿ ಅಂಕಲ್. ಇನ್ನೇನು ಬರೋ ಹೊತ್ತಾಗೈತಿ. ಈಗ ಫೋನ್ ಮಾಡಿದ್ದ ಜೀವನ್, ಇನ್ನೊಂದು 10 ಮಿನಿಟ್ಸ್ ಅಂತ. ಬರ್ರಿ ಸ್ವರೂಪ ಅವರೇ. ಬಂದೇನಪ್ಪ, ಬಾ. ನಿಮ್ಮ ಸಲಾಗಿನ ಕಾಯಕತ್ತಿದ್ದೀನಿ ನೋಡಿ ನಾನು. ಹಾ ಅಂಕಲ್, ಈಗ ಜಸ್ಟ್ ಸ್ವರೂಪ ಅವ್ರು ಫೋನ್ ಮಾಡಿದ್ರಲ್ಲ, ಅದಕ್ಕೆ ಇಮಿಡಿಯೇಟ್ ಬಂದೆ. ನಮ್ಮ ಮನೇಲಿಂದ ಭಾಳ ದೂರ ಏನಿಲ್ಲ, ಬರ್ರಿ ಮನೆಗೆ ಹೋಗೋಣ. ಬರೋಣಪ್ಪ, ಇದೆಲ್ಲ ಟೆನ್ಷನ್ ದೂರ ಆಗ್ಲಿ. ಒಂದ್ ದಿವಸ ಎಲ್ಲ ಫ್ಯಾಮಿಲಿ ಸಮೇತ ಬರ್ತೇವಂತ, ನೀವು ಬರುವಂತ್ರಿ. ಅಂದಂಗ ಎಲ್ಲ ವಿಷಯನೂ ನಮ್ಮ ಸ್ವರೂಪ್ ಹೇಳಿರ್ಬೇಕಲ್ಲ? ಹಾ ಅಂಕಲ್, ಎಲ್ಲ ಹೇಳೋಣ. ಆದ್ರ ನೀವು ಮುಂದೆ ಏನ್ ಡಿಸಿಷನ್ ತಗೋಬೇಕಂತ ಅನ್ಕೊಂಡಿರಿ? ನನಗೂ ಏನ್ ಮಾಡ್ಬೇಕಂತ ಗೊತ್ತಾಗತ್ತಿಲ್ಲಪ್ಪ. ಮುಂದೆ ಏನ್ ಮಾಡೋದು? ಅದು ಅವಳಿಗೆ ಅಂದ್ರ ಶ್ವೇತಾ ಇದ್ದಾಳಲ್ಲ, ಆಕಿಗೆ ಏನ್ ಜಾಸ್ತಿ ಆಸೆ ಅನ್ನೋದರ ಹೇಳ್ತೀರಾ? ಆಸೆ ಅನ್ನೋದು ಬರೀ ಬಂಗಾರ ಬಂಗಾರ ಅಂತಿರ್ತಾಳಪ್ಪ, ಅದು ಬಿಟ್ಟು ಬೇರೆ ಏನೂ ಇಲ್ಲ ನೋಡ್ರಿ. ಸರ್, ನಿಮ್ಗೇನಾದ್ರು ಬೇರೆ ಇನ್ಫಾರ್ಮೇಶನ್ ಸಿಕ್ಕೇತಾ? ಏನಿಲ್ಲ, ನಮ್ಮ ಮಿಸ್ಸಸ್ ಹತ್ರ ಬರೀ ಬರೀ ಅವಳಿಗೆ ಮದುವೆ ಮಾಡಿಸಿದೈತಲ್ಲ ಬಂಗಾರ, ಅದನ್ನ ಕೊಡು ಅಂತ ಹೇಳು, ಅಪ್ಪಂಗ ಕೊಡು ಅಂತ ಹೇಳು ಅಂತ ಹೇಳಿ ಕಾಡ್ತಿರ್ತಾಳಂತ. ಇದನ್ನ ಇಟ್ಕೊಂಡು ಏನ್ ಮಾಡಕ್ ಸಾಧ್ಯ? ಓಕೆ ಸರಿ. ನಿಮ್ ವೈಫ್ ಹೇಳಿದ ಮಾತು ಕೇಳ್ಬಿಡ್ರಿ. ಸೂರಜ್, ನೀವು ಹೇಳ್ತಿರೋದು ಏನು? ಈ ರೀತಿ ಮಾಡೋದ್ರಿಂದ ಅವಳಿಗೆ ಲಾಭ ಅಲ್ಲ, ಎಲ್ಲ ಬಂಗಾರ ತಗೊಂಡೋಗಿ ಅವಳ ಕೈ ಕೊಡ್ಬೇಕಾ? ಇವಾಗ ಅವ್ರ ಬಂಡವಾಳ ಹೊರಗೆ ತೆಗಿಬೇಕು ಅಂತಂದ್ರೆ ಇದು ಬಿಟ್ಟು ಬೇರೆ ದಾರಿ ಏನೂ ಇಲ್ಲ. ಅವತ್ತು ನಿಮ್ಮ ವೈಫು ಅಂದ್ರೆ ಜೀವನ್ ಅವ್ರ ವೈಫ್ ಹೇಳಿದ್ರಲ್ಲ, ಅವಳು ಮನಿ ಬಿಟ್ಟು ಹೋಗ್ಬೇಕು, ಬಂಗಾರ ತಗೊಂಡು ಹೋಗ್ಬೇಕು ಅಂತೆಲ್ಲ ಪ್ಲಾನ್ ಮಾಡಕತ್ತಿದ್ಲು ಅಂತ ಹೇಳಿ, ಮೇ ಬಿ ಇನ್ನೂ ಅದೇ ಮೈಂಡ್ ಸೆಟ್ ಒಳಗಡೆ ಇರ್ಬೋದು ಅನ್ಸುತ್ತೆ. ಹಾಗಾಗಿ ನಾವೀಗ ಅದನ್ನ ಹೊರಗೆ ತರಬೇಕು ಅಂತಂದ್ರೆ ಈಗ ನಾ ಹೇಳಿದ ಥರ ನೀವು ಮಾಡಲೇಬೇಕು. ಅಂಕಲ್, ನಿಮ್ಗೆ ಬೇರೆ ಆಪ್ಷನ್ ಇಲ್ಲ, ಅದಿಷ್ಟು ಗೋಲ್ಡ್ನ ಬಿಡ್ಸ್ಕೊಂಡ್ ಬಂದ್ಬಿಡ್ರಿ. ಅಲ್ಲೋ, ಅವಳು ಕಣ್ಣಿಗೆ ಕಾಣ್ಲಾರ್ದಂಗೆ ಎಲ್ಲ ತಗೊಂಡು ಮನಿ ಬಿಟ್ಟು ಹೋಗ್ಬಿಟ್ಲಂದ್ರ? ಸರ್, ನೀವೇನು ಟೆನ್ಷನ್ ತಗೊಂಬೇಡ್ರಿ. ಅದಕ್ಕೆ ನನ್ನ ಹತ್ರ ಒಂದು ಐಡಿಯಾ ಐತಿ. ನೀವೆಲ್ಲ ಏನ್ ಮಾಡ್ಬೇಕಂತಂದ್ರೆ, ಇಷ್ಟು ಮಾಡ್ರಿ. ಓ, ಈ ಐಡಿಯಾನು ಸೂಪರ್ ಆಗೈತಿ. ನಿಮ್ಗೆ ಹೆಂಗೆ ಅನಿಸ್ತೈತೆ ಅಂಕಲ್? ಸ್ವರೂಪ್, ನಿಮ್ಗೆ ಈ ಐಡಿಯಾ ಒಪ್ಪಿಗೆ ಆಯ್ತಾ? ಒಂದ್ ರೀತಿಯಿಂದ ನೀವು ಹೇಳಿರೋದು ಚೆನ್ನಾಗೇ ಐತಿ, ಹಿಂಗೆ ಮಾಡ್ಬೋದಲ್ಲ. ಇದು 100% ವರ್ಕೌಟ್ ಆಗ್ತೈತಿ ಅಂತ ಹೇಳಲ್ಲ, ಬಟ್ ಇದು ಒಂದು ರೀತಿಯಿಂದ ನಮಗೆ ಹೆಲ್ಪ್ ಆಗ್ತೈತಿ. ಸರಿನಪ್ಪ, ಆದ್ರೆ ಒಂದ್ ವೇಳೆ ಅವರು ಅಲ್ಲಿ ಸಿಕ್ಕಾಕೊಂಡಿಲ್ಲ ಅಂತಂದ್ರೆ ಅವಾಗ ಏನ್ ಮಾಡೋದು? ನಾವ್ ಒಂದ್ ಸ್ವಲ್ಪ ಅವ್ರ ಮೇಲೆ ಕಣ್ಣು ಇಡ್ಬೇಕು. ಸಿಕ್ಕಾಕೊಂಡೇ ಹಾಕೊಂತಾರ, ಯಾರು ಈ ರೀತಿ ಸುಮ್ಮನೆ ಬಿಡೋದಿಲ್ಲ. ನಾ ಹೇಳ್ದಷ್ಟು ಮಾಡ್ಬಿಡ್ರಿ ನೀವು, ಮುಂದಿನ ನೋಡೋಣ. ಇದಿಲ್ಲ ಅಂದ್ರೆ ಪ್ಲಾನ್ ಬಿ. ಸರಿನಪ್ಪ, ಹಂಗಂದ್ರೆ ನಾನು ಈಗ ಮೊದಲು ಅದೆಲ್ಲ ಆರ್ಡರ್ ಕೊಟ್ಟಿದ್ದನ್ನ ತೊಗೊಂಡು ಹೋಗ್ಬಿಡ್ತೀನಿ. ನನ್ನ ಹೆಂಡತಿಗೆ ಹೇಳಿ ಕೊಡು ಅಂತ ಹೇಳ್ತೀನಿ. ಇಷ್ಟು ಒಡವೆ ಹಂಗಾರ ಅವಳಿಗೆ ಕೊಟ್ಬಿಡ್ಲಲ್ಲ? ಕೊಡಿ, ಏನೂ ಟೆನ್ಷನ್ ಇಲ್ಲ, ನೀವು ಕೊಡ್ರಿ, ಆಮೇಲೆ ನೋಡ್ರಿ ಅವರೆಲ್ಲ ಹೆಂಗ್ ಸಿಕ್ಕಾಕೊಳ್ದಿಲ್ಲ ನಾನು ನೋಡ್ತೀನಿ. ಸರಿ ಅಂಕಲ್, ನನಗೊಂದು ಸ್ವಲ್ಪ ಕೆಲಸ ಆಯ್ತು, ನಾನು ಇನ್ನು ಬರ್ತೇನೆ. ಏನೇ ಇದ್ರು ಸಹಿತ ನನಗೆ ಮ್ಯಾಟರ್ ತಿಳಿಸ್ರಿ. Thanks Suraj, ಅದು ನೀವು ಈ ಐಡಿಯಾ ಕೊಟ್ರಲ್ಲ, ವರ್ಕೌಟ್ ಆಗ್ತೈತೆ ಅಂತ ಅನಿಸ್ತಾ ಇತ್ತು ನನಗೆ. ಅವರೆಲ್ಲ ಇದ್ರೊಳಗೆ ಸಿಕ್ಕಾಕೊಂಡು ಬೀಳದೇ ಇರೋ ಥರ ಸಾಧ್ಯನೇ ಇಲ್ಲ, ಸಿಕ್ ಹಾಕೊಂಡೇ ಹಾಕೊಂತಾರೆ. ನಾನು ನನ್ನ ವೈಫ್ಗೆ ಮತ್ತು ಸ್ವಾತಿ ಅಕ್ಕಗೆ ಫೋನ್ ಮಾಡಿ ಹೇಳ್ತೀನಿ. ಆಮೇಲೆ ನಿಮ್ಮ ತಂಗಿಯವ್ರಿಗೂ ಈ ಮ್ಯಾಟ್ರ್ ಗೊತ್ತಿರಲಿ, ಗೊತ್ತಿಲ್ಲ ಅಂದ್ರೆ ನಡೀತೈತಿ, ಏನು ತೊಂದರೆ ಇಲ್ಲ, ಅವ್ರಿಗೇನು ಇದು ಡಿಫ್ರೆನ್ಸ್ ಬೀಳೋದಿಲ್ಲ. ಇದು ನೀವು ಮಾಡ್ತಾ ಇರೋದು ಶ್ವೇತಾಗಲ್ಲ. ಆಮೇಲೆ ಆ ಕೋದಂಡಗೆ ಯಾವುದೇ ರೀತಿ ನೀವು ಸುಳು ಬಿಟ್ಕೊಡ್ಬಾರ್ದು ಅಂಕಲ್. ಆ ರೀತಿ ಮ್ಯಾಟ್ರ್ ನೀವು ಮೇಂಟೈನ್ ಮಾಡ್ಬೇಕು ನೋಡ್ರಿ. ನೀವು ಏನ್ ಮಾಡ್ತಿರೋ ಬಿಡ್ತಿರೋ, ಒಟ್ಟಿಗೆ ನಾವು ಮಾತಾಡಿದ್ದು ಏನೇನೈತಲ್ಲ ನಮ್ಮ ಒಳಗಡೆನೇ ಇರಬೇಕು. ಆಮೇಲೆ ಅದೆಲ್ಲ ಸಕ್ಸಸ್ ಆಗೋ ಥರ ನೀವು ಮಾಡಬೇಕು. ಜೀವನ್, ನಿನ್ ಕೈಲೇ ಇರೋದು ಇದೆಲ್ಲ. ಅಂಕಲ್, ನೀವೇ ಇಬ್ರು ಮಾಡಬೇಕು. ಸರಿ ಸೂರಜ್, ನೀವೇನು ಟೆನ್ಷನ್ ತಗೊಂಬೇಡ್ರಿ, ಅದೆಲ್ಲ ನಮ್ಗೆ ಬಿಟ್ಬಿಡ್ರಿ. ಸರಿ, ಹಂಗಂದ್ರೆ ನಾನು ಬರಲಾ? ಆಯ್ತಪ್ಪ, ಹೋಗ್ಬಾ. Thank you Suraj. ಸರಿ, ನಾನು ಇಷ್ಟೆಲ್ಲ ಕೇಸ್ ಹ್ಯಾಂಡಲ್ ಮಾಡಿದೆ, ಆದ್ರೆ ಈ ರೀತಿ ಖತರ್ನಾಕ್ ಇರೋರ್ನ ನಾನು ನೋಡೇ ಇಲ್ಲ. ಇಂಥವರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಇರ್ಲಿರ್ಲಿ, ಎಷ್ಟು ದಿವಸ ಅಂತಂತ ಹೇಳಿ ಕಾನೂನಿನ ಕುಣಿಕೆಯಿಂದ ತಪ್ಪಿಸ್ಕೊಂತಾರ. ಇವತ್ತೆಲ್ಲ ನಾಳೆ ಸಿಕ್ ಹಾಕೊಳ್ಳೇಬೇಕು. ಅವಾಗ ಅವ್ರಿಗೆ ಸರಿಯಾದ ಶಿಕ್ಷೆ ಕೊಡ್ಸಿಲ್ಲ ಅಂದ್ರೆ ನೋಡು, ಇನ್ನೊಂದ್ಸಲ ತಾವು ಈ ಜನ್ಮದಾಗಲ್ಲ ಮುಂದಿನ ಜನ್ಮದಾಗೂ ಇದೆಲ್ಲ ನೆನಪಿರ್ಬೇಕು. ಆ ರೀತಿ ಮಾಡ್ತೇನೆ ನಾನು. ನೀನ್ ಇರೋದ ಒಂದು ಧೈರ್ಯನಪ್ಪ ನಮ್ಗೆ, ಅದಕ್ಕೆ ನಾವು ಇಷ್ಟೆಲ್ಲ ಮುಂದುವರೆದಿದ್ದು. ಸರಿ ಅಂಕಲ್, ನಾನು ಇನ್ನು ಬರ್ತೇನೆ. ಮಾವ, ನೀವೇನ್ ಮಾಡ್ತೀರಿ ಈಗ? ಏನಿಲ್ಲ, ನಾನು ಜೀವನ್ ಈಗ ಬಂಗಾರದ ಅಂಗಡಿಗೆ ಹೋಗಿ ಅವೆಷ್ಟು ಒಡವೆನೆಲ್ಲ ತಗೊಂಡೋಗಿ ನಿಮ್ಮ ಅತ್ತಿ ಕೈ ಕೊಟ್ಬಿಡ್ತೇವೆ, ಅಂದ್ರೆ ಕಾವ್ಯ ಕೊಡಕ್ ಹೇಳ್ಬಿಡ್ತೇವೆ. ಅದ ಶ್ವೇತಾ ನೋಡಪ್ಪ, ಯಾವ್ದೇ ಕಾರಣಕ್ಕೂ ಈ ವಿಷಯ ಯಾರಿಗೂ ಗೊತ್ತಾಗ್ಬಾರ್ದು. ಸ್ವಾತಿಗೂ ಹೇಳ್ರಿ, ಆದ್ರ ಅಲ್ಲೆಲ್ಲ ಕೇಳಿಸ್ಕೊಂತಿರ್ತಾರ, ಸ್ವಲ್ಪ ಹುಷಾರು. ಜೀವನ್, ನೀನ ಮೇಂಟೈನ್ ಮಾಡು. ಹಾ ಅಂಕಲ್, ಸ್ವಾತಿ ಹೇಳೋಣ, ಎಲ್ಲ ಮ್ಯಾಟ್ರು ನನಗೆ ಗೊತ್ತಾಗ್ಲೇಬೇಕು ಅಂತಂದು ಹೇಳಿ ಏನೂ ಇಲ್ಲ. ಆದ್ರೆ ನನ್ನ ಕಡೆಯಿಂದ ಏನು ಕೆಲಸ ಆಗ್ಬೇಕಲ್ಲ ಅದನ್ನ ಹೇಳ್ಬಿಡ್ರಿ ಅಂತೇಳಿ. ಯಾಕಂದ್ರೆ ಎಲ್ಲ ಹೇಳಕ್ ಹೋಗಿ ಅವಾಗ ಕೇಳಿಸ್ಕೊಂಡ್ಬಿಟ್ರೆ ತೊಂದರೆ ಇಲ್ಲ, ಅದಕ್ಕೆ ಸ್ವಲ್ಪ ಕಷ್ಟ ಆಗ್ತೈತಿ. ಅದಕ್ಕೆ ಇದೆಲ್ಲ ಏನು ಮಾಡೋದು ಬೇಡ ಅಂತ. ಸರಿನಪ್ಪ, ಮನೆಗೆ ಬರೀ ಹೋಗೋಣ. ಇಲ್ಲಿಲ್ಲ, ಇವೆಲ್ಲ ಮೊದಲು ಸಾರ್ಟ್ ಔಟ್ ಆದ್ರೆ ಸಾಕಾಗೈತೆ ನನಗೆ. ಯಾವಾಗ ನೆಮ್ಮದಿ ಜೀವನ ಮಾಡ್ತೀನೋ ಅಂತ ಅನಿಸ್ಬಿಟ್ಟೈತೆ ನೋಡು. ಅಕ್ಕಿ ಅವರೆಲ್ಲ ಶ್ವೇತಾ ಕೋದಂಡ ಅವ್ರದ್ದು ಎಲ್ಲಾರ್ದು ಮುಖವಾಡ ಕಳಿಸ್ಬಿಟ್ರೆ ಅಷ್ಟ ಸಾಕು ನನಗೆ. ಸರಿ, ಆಮೇಲೆ ಒಂದ್ ದಿವಸ ಎಲ್ಲರೂ ಸೇರಿ ಮೀಟ್ ಆಗೋಣ. ಇನ್ನೊಂದು ಸ್ವಲ್ಪ ದಿವಸ ಅಷ್ಟ. ಹಾ ಮಾವ, ಎಲ್ಲ ಟೆನ್ಷನ್ ಕಳೀತು ಅಂತ ಅಂದ್ರೆ ನಾನು ನನ್ನ ಹಾಸ್ಪಿಟಲ್ ಕನಸು ನಾನು ಅನಸ್ ಮಾಡ್ಕೋಬಹುದು. ಸರಿನಪ್ಪ, ಬರ್ತೇವಾತ. ಆಯ್ತು, ಹೋಗ್ಬಾ. ಬಾಯ್ ಜೀವನ್, ಬಾಯ್ ಮಾವ, ಬಾಯ್ ಸ್ವರೂಪ್. ಸೌಮ್ಯಾಗ ಮನೆಗೆಲ್ಲ ಮ್ಯಾಟ್ರ್ ಹೇಳ್ಬಿಡ್ರಿ. ಸರಿ ಸರಿ, ಕೆಲವೊಂದು ಎಲ್ಲ ಮ್ಯಾಟ್ರನ್ನು ಮನೆ ಒಳಗಡೆ ಹೇಳ್ಬೇಕಂತ ಏನಿರೋದಿಲ್ಲ. ನೋಡೋಣ, ನೀವು ಇದೇನೈತಲ್ಲ ಮಾಡ್ರಿ. ಮೊದಲು ಎಲ್ಲಿ ನಡಿಬೇಕು ಅಲ್ಲಿ ನಡೀಲಿ ಕೆಲಸ. ಆಯ್ತಪ್ಪ, ಹೋಗ್ಬರ್ರಿ, ಮತ್ತೆ ನಾಳೆ ಸಿಗೋಣ ಅಂತ. ಆಯ್ತಪ್ಪ, ಬರ್ಲಾ ದೇವು? ಹೋಗ್ಬಾರಪ್ಪ. ಏನೋ ಮಾಡಿದ್ರು ಹುಷಾರಿಂದ ಮಾಡ್ರಿ ಜೀವನ್. ಹಾ ಹಾ ಸ್ವರೂಪ್, ಹಂಗೆ ಮಾಡ್ತೀವಿ. ಏನಾರ ಹೆಲ್ಪ್ ಬೇಕಂದ್ರೆ ಕೇಳ್ರಿ, ಆಯ್ತಾ? ಸರಿನಪ್ಪ. ಜೀವನ್ ನಡಿ, ಮೊದಲು ಬಂಗಾರದ ಅಂಗಡಿ ಹೋಗೋಣಂತ. ಅವ್ನಿಗೆ ಮೊನ್ನೆನ ಆರ್ಡರ್ ಕೊಟ್ಟು ಬಂದಿದ್ದೆ, ಇದನ್ನೆಲ್ಲ ಮಾಡಿಡಕಂತ ಹೇಳಿ. ಮಾಡಿರ್ಬೋದು ಅನಿಸುತ್ತಲ್ಲ? ಹಾ ಪಾಪ, ಅವತ್ತು ಇವ್ರದ್ದು ನೋಡಕ್ ಬರ್ತಾರ ಅಂದಾಗೂ ನಾವು ಹೇಳಿದ್ವಲ್ಲ, ಇಮಿಡಿಯೇಟ್ ಮಾಡ್ಕೊಟ್ಟಿದ್ದ. ಅಂದ್ರ ಮುಂಚೆನೇ ಹೇಳಿದ್ರೆ ಮಾಡ್ಕೊಡ್ತಾನ. ಉಳ್ದಿರೋದನ್ನೆಲ್ಲ ನೀವು ಮಾಡ್ಸಿದ್ರಿಲ್ಲ? ಹಾ, ಅದನ್ನ ಮಾಡಕ್ ಹೇಳೇನಿ. ಇವತ್ತು ಎಷ್ಟೊತ್ತಿದ್ರು ರೆಡಿ ಇರ್ಬೇಕು ಅನಿಸ್ತೈತಿ, ನೋಡೋಣ ಅಂತ. ಹೇಳಿನ ಭಾಳ ದಿವಸ ಆತಲ್ಲ, ನಡಿ, ರೆಡಿ ಆಗಿದ್ರೆ ತಗೊಂಡ ಮನೆಗೆ ಹೋಗ್ಬಿಡೋಣ. ನಡೀರಿ ಪಾಪ.
ಅಮ್ಮ, ಏ ಅಮ್ಮ, ಎಲ್ಲಿ ಹೋದ್ಲಿಕ್ಕಿ? ಎಷ್ಟು ಹುಡ್ಕಾಡಕತ್ತೀನಿ. ಇವತ್ತಾಗಿದ್ದಾಗ್ಲಿ ಬಂಗಾರ ಬೇಕಂತ ಹಠ ಮಾಡೇ ಮಾಡ್ತೀನಿ. ಇವ್ರಿಗೆ ನಾ ಶ್ವೇತಾ ಅಂತ ಗೊತ್ತಿಲ್ಲಲ್ಲ, ಹೆಂಗಿದ್ರು ಕಾವ್ಯ ಸಿಕ್ಕೇ ಸಿಕ್ಕಾಳಲ್ಲೇ. ಈಗ ಕಾವ್ಯ ಆಗಿನ ಹಠ ಮಾಡ್ತೀನಿ, ಯಾಕೆ ತಂದು ಕೊಡ್ದಿಲ್ಲ ನೋಡ್ತೀನಿ. ಕೊಡ್ತು ಅಂತ ಅಂದ್ರೆ, ಇವತ್ತು ಸಿಕ್ತು ಅಂತಂದ್ರೆ ಮೊದಲು ಊರ್ ಬಿಟ್ಟು ಹೋದ್ರೆ ಸಾಕಾಗೈತೆ ನನಗಂತೂ. ಸುಮ್ಮನೆ ಕೋದಂಡನ ಕಾಟ, ಅವ್ರ ಕಾಟ, ಇವ್ರ ಕಾಟ ಎಲ್ಲ ಸಹಿಸಕ್ಕೆ ಆಗಾಕತ್ತಿಲ್ಲ. ಮೊದಲು ತಗೊಂಡು ಹೋಗ್ತೀನಿ, ಬೇರೆ ಊರಿಗೆ ಹೋಗಿ ಮಾರಿ ಮುಂದಿನ ವ್ಯವಸ್ಥೆ ಮಾಡ್ಕೊಂತೀನಿ. ಹೆಂಗಿದ್ರು ಈಗ ನಾ ಇಷ್ಟಪಟ್ಟಿದ್ದ ಹುಡುಗ ನನ್ನ ಕೈಗೆ ಸಿಕ್ಕಾನ, ಅವ್ನಿಗೆ ಸ್ವಲ್ಪ ದುಡ್ಡಿನ ವ್ಯಾಮೋಹ ತೋರಿಸಿ ಆಮೇಲೆ ಅವ್ನ ಕಡೆ ಕಿತ್ಕೊಳಕ್ ನೋಡ್ಬೇಕು. ಎಲ್ಲಾರು ಬರೀ ಕಿತ್ಕೊಳಕ್ ಇರ್ಬೇಕಾದ್ರೆ ನಾ ಯಾಕೆ ಈ ರೀತಿ ಒಳ್ಳೆಯವಳಾಗಿರ್ಬೇಕು? ನಾನು ಕಿತ್ಕೊಳ್ತೇನೆ. ಏನ್ ಕಾವ್ಯ, ಯಾಕೆ ಹಂಗೆ ಜೋರ್ ಮಾಡ್ಕರೆ ಆತಿದಿ? ಏನಾತ? ಅಮ್ಮ, ನನಗೆ ಬಂಗಾರ ಬೇಕಿವತ್ತು. ಅಲ್ಲ ಕಾವ್ಯ, ಇವತ್ತು ನಿಂತ ಕಾಲ್ ಮೇಲೆ ಬಂಗಾರ ಬೇಕಂದ್ರೆ ಏನ್ ಮಾಡೋಣ? ನಿಮ್ಮಪ್ಪ ಅದನ್ನ ಬ್ಯಾಗ್ನಾಗ ಇಟ್ಟಾರ ಅಂತ ಹೇಳೇನಿಲ್ಲ? ಅಮ್ಮ, ಅದೆಲ್ಲ ಗೊತ್ತಿಲ್ಲ, ನಾನು ನನ್ನ ಫ್ರೆಂಡ್ಸಿಗೆಲ್ಲ ತೋರಿಸ್ಬೇಕು. ಅದ್ರಾಗ ಬೇರೆ ಕೋದಂಡ ಮಾವುಗ ಏನೇನ್ ಕೊಟ್ಟಾರ ಅದನ್ನೆಲ್ಲ ತೋರಿಸ್ಬೇಕು. ನೀನೊಂದು, ಅಯ್ಯೋ ನಮ್ಮ ಕೋದಂಡಿಗೆ ಏನು ಗೊತ್ತಿರ್ಲಾರದೇನ? ಎಲ್ಲ ಗೊತ್ತೈತ್ ತಗೋ. ಯಾಕೆ ಸುಮ್ಮನೆ ಈಗ ಮನೆ ಒಳಗೆ ಇಟ್ಕೊಂಡು ನಾಳೆ ಅಲ್ಲಿ ಇಲ್ಲಿಟ್ಟು ಕಳೆಯೋದು? ಅದಕ್ಕೆ ನಿಮ್ಮ ಪಪ್ಪ ಯಾವಾಗ ಬೇಕೋ ಅವಾಗ ತರ್ತಾರ ತಗೋ. ಇಲ್ಲಮ್ಮ, ನಾನು ನನ್ನ ಫ್ರೆಂಡ್ಸಿಗೆಲ್ಲ ತೋರಿಸ್ಬೇಕು. ಅವರೆಲ್ಲ ಒಬ್ರಿಗಿಂತ ಒಬ್ರು ಒಡವೆ, ವಸ್ತ್ರ, ಬಟ್ಟೆ ಎಷ್ಟು ರೇಟಿಂದ ಹಾಕೊಂಡು ಎಲ್ಲ ಫೋಟೋ ಶೇರ್ ಮಾಡ್ತಿರ್ತಾರೆ ಗೊತ್ತೇನ ಗ್ರೂಪ್ ಒಳಗ. ಮತ್ತೆ ಅವ್ರದೇ ನೀನು ಮದುವೆ ಆಗಿಲ್ಲ, ನನ್ಕಿಂತ ಲೇಟ್ ಆಗೈತಿ. ನೀವು ನೋಡಿದ್ರೆ ಈ ರೀತಿ ಮಾಡಕತ್ತೀರಿ. ಏನ್ ನಾನು ತಗೊಂಡು ಊರ್ ಬಿಟ್ಟು ಓಡೋಗ್ತೇನೆ ನನ್ನ ಹತ್ರ? ನನ್ನ ಮೇಲೆ ನಂಬಿಕೆನೇ ಇಲ್ಲ ನಿಮಗೆ ಯಾರಿಗೂ. ನಾನು ಅದಕ್ಕೆ ಆ ರೀತಿ ಮಾಡಿದ್ದು. ಹಿಂಗೆ ಮಾಡಿದ್ರೆ ನಾನು ಹೇಳ್ದ ಕೇಳ್ದ ಮನೆ ಬಿಟ್ಟು ಹೋಗ್ಬಿಡ್ತೇನೆ ನೋಡು. ಅಯ್ಯೋ ಕಾವ್ಯ, ಅಪ್ಪಿ ತಪ್ಪಿನ ಹಂಗೆ ಮಾತಾಡಬೇಡ. ಸರಿ ತಗೋ, ನಿಮ್ಮ ಅಪ್ಪಗೆ ಹೇಳೇನಿ ಅವ್ರಿಗೆ ತಗೊಂಬರಕಂತ ಹೇಳಿ. ಈ ಸರಿ ಬಂದ್ರಂದ್ರೆ ಒಂದ್ಸರಿ ಮಾತಾಡ್ತೇನೆ. ಹಾ, ಬೇಜಾರು ಮಾಡ್ಕೋಬೇಡ. ನೋಡಮ್ಮ, ನೀನು ಏನು ಮಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ಪಪ್ಪ ಹತ್ರ ಹೇಳಿ ಇಷ್ಟು ಬಂಗಾರ ನನಗೆ ಕೊಡಿಸ್ಬೇಕು ಅಷ್ಟೇ. ನಾನು ಅದನ್ನೆಲ್ಲ ಫೋಟೋ ಹೊಡೆದು ನನ್ನ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಬೇಕು. ನನಗೂ ಒಂದು ಸ್ವಲ್ಪ ಡಿಗ್ನಿಟಿ ಮೇಂಟೈನ್ ಮಾಡೋದೆಲ್ಲ ಇರ್ತೈತಿ. ಗ್ರೂಪ್ ಒಳಗಡೆ ಎಲ್ಲ ಎಷ್ಟು ಚಂದ ಚಂದ ಫೋಟೋ ಶೇರ್ ಮಾಡ್ತಿರ್ತಾರೆ ಗೊತ್ತೇನಾ? ನೀವೊಂದು ನನಗೆ ನಂಬೋದೇ ಇಲ್ಲ ಅಂತೀರಿ. ಏ ಕಾವ್ಯ, ಯಾಕೆ ಹಂಗೆ ಸಿಟ್ ಮಾಡ್ಕೊಂಡು ಹೋದಿ? ಬಾಯಿಲೆ.
ಊರ್ಮಿಳಾ.
ರೀ, ಮೊದ್ಲು ಹೋಗಿ ಆ ಬಂಗಾರ ತಗೊಂಬರ್ರಿ. ಕಾವ್ಯ ಯಾಕೋ ಭಾಳ ಅಂದ್ರೆ ಭಾಳ ಬೇಜಾರು ಮಾಡ್ಕೊಂಡಾಳ. ಅದೇನೋ ಅವ್ರ ಫ್ರೆಂಡ್ಸ್ಗೆಲ್ಲ ಅವಳು ತೋರಿಸ್ಬೇಕಂತ. ಹೋಗ್ಲಿ ಬಿಡ್ರಿ, ಇವತ್ತೆಲ್ಲ ನಾವು ನಾಳೆ ಆಕಿ ಕೊಡ್ಲೇಬೇಕಲ್ಲ, ತಗೊಂಬಂದ್ಬಿಡ್ರಿ, ಏನು ಮಾಡೋಕ್ಕಾಗಲ್ಲ. ಅವ್ರಿಗಿರ್ಲಾರ್ದ ಖುಷಿ ನಮ್ಗೇನು.
ತಗೋ ಹಿಡಿ, ಕೊಡಿದ್ದೀನಿ ನಮ್ಮ ಕಾವ್ಯಾಗ. ಕಾವ್ಯ, ಏ ಕಾವ್ಯ.
ಏನ್ ಪಾಪ?
ನೋಡವ ಇಲ್ಲಿ, ಬಾ ಇಲ್ಲೇ.
ಏನು ಬೇಡ ನನಗೆ. ನಾನು ಹೇಳಿದ್ದು ಅಮ್ಮ ಅದು ಹೇಳಿದ್ರೆ ನಿಮ್ಗೆ ಅದನ್ನ ತಂದು ಕೊಟ್ಬಿಡ್ರಿ ಸಾಕು, ಅಷ್ಟ ಸಾಕು. ನೀವು ನನ್ನ ಮಾತ ಕೇಳೋದಿಲ್ಲ ಅಂತೀರಿ, ಬರೀ ನೀವು ಹೇಳಿದ್ದ ಕೇಳ್ಕೊಂಡಿರ್ಬೇಕು ನಾನು. ಈಗ ನೀ ಹೇಳಿದ್ದೆ ಕೊಡತ್ತಾರ ನಿಮ್ಮಪ್ಪ, ತಗೊಂಡೋಗಿ ಜೋಪಾನವಾಗಿ ಎತ್ತಿಡು. ಏನು ಬಂಗಾರ? ಬಂಗಾರ ಪಾಪ?
ಇದ್ರೊಳಗಡೆ ನಿನಗೆ ಮಾಡಿಸಿದ್ದು ಫುಲ್ ಬಂಗಾರದ ಸೆಟ್ ಐತಿ, ಜೋಪಾನ ಏನ. ಮದ್ವೆ ಟೈಮಿಗೆ ಹೊರಗೆ ತೆಗೆದ್ಬಿಡು. ಈಗ ಒಳಗೆ ನಿಮ್ಮ ರೂಮ್ನಾಗ ಲಾಕರ್ ಇತ್ತಲ್ಲ, ಅಲ್ಲೇ ಸೇಫಾಗಿ ಇಟ್ಬಿಡು.
ಹಾ ಹಾ ಪಾಪ, ನಾನು ಸೇಫಾಗಿ ಇಡ್ತೇನೆ ಕೊಡ್ರಿ. ಈಗ ಖುಷಿ ಆದನವಾ? ಹಾಮ, ಅದ ಸ್ವಲ್ಪ ಪುರ್ಸೊತನದ ಇಟ್ಕೋಬೇಕು ನೋಡು. ನಾನು ನಿಮ್ಮ ಪಪ್ಪ ಹೇಳೇ ಇಲ್ಲ, ಅವ್ರು ಬರ್ತಾನ ನಿನ್ ಸಲಕ್ ತಗೊಂಬಂದಾರ. ನಿನ್ ಮೇಲೆ ಅವ್ರು ಎಷ್ಟು ಪ್ರೀತಿ ಇಟ್ಟಾರ, ನೀನ್ ನೋಡಿದ್ರೆ ಹಿಂಗೆ ಸಿಟ್ ಸಿಟ್ ಮಾಡ್ತೇವ. ಏನ್ ದೊಡ್ಡ ನಿನಗ ಅಪ್ಪ ಅಮ್ಮನ ಪ್ರೀತಿಗಿಂತ ನಿಂದು ಸ್ಟೇಟಸ್ ಮುಖ್ಯ ಆತನ? ಅದು ಅಮ್ಮ ಹಂಗಲ್ಲಮ್ಮ, ಅವರೆಲ್ಲ ಶೇರ್ ಮಾಡ್ತಿರ್ತಾರಲ್ಲ, ನನಗೂ ನಂದೆಲ್ಲ ಫೋಟೋಸ್ ಶೇರ್ ಮಾಡಬೇಕು ಅಂತ ಹೇಳಿ ಆಸೆ ಇತ್ತು. ಈ ಒಡವೆ ಎಲ್ಲ ಅವರು ನನಗಿಂತ ಕಮ್ಮಿ ಇಟ್ಕೊಂಡು ಎಷ್ಟು ದೌಲತ್ ತೋರಿಸ್ತಿರ್ತಾರೆ ಗೊತ್ತೇನಾ? ಅದಕ್ಕೆ ಅನ್ನಪ್ಪ, ಬೇಜಾರು ಮಾಡ್ಕೋಬೇಡ.
ಏನಿಲ್ಲ ತಗೋ ಮಗಳ, ಇವತ್ತೆಲ್ಲ ನಾಳೆ ನಿನಗೆ ಕೊಡ್ಬೇಕಿತ್ತಲ್ಲ, ಅದ ಸ್ವಲ್ಪ ಜಲ್ದಿನ ಕೊಟ್ಟೆನಂತ. ಆದ್ರೆ ಹುಷಾರಿಂದ ಇಟ್ಕೋ.
ಹಾ ಪಪ್ಪ, thank you ಪಪ್ಪ.
ಸರಿ ನವ, ಹೋಗು ಒಳಗಿಡು ಜೋಪಾನ ಏನ. ಮತ್ತೆ ನಿಮ್ಮ ಅಮ್ಮನ ಕಡೆ ಕೊಡ್ತೇನೆ ಇದನ್ನ?
ಇಲ್ಲ ಇಲ್ಲ ಪಾಪ, ನಾನು ಒಳಗೆ ತೆಗೆದಿಡ್ತೀನಿ. ಅಂದ್ರೆ ಯಾವತ್ತು ಯಾವತ್ತು ಏನೇನು ಬಂಗಾರ ಹಾಕೋಬೇಕಲ್ಲ, ಆ ಯಾ ಸೀರೆ ಮೇಲೆ ಒಂದೊಂದು ಬಾಕ್ಸ್ನಾಗ ಹಾಕಿಟ್ಟು ಲಾಕರ್ನಾಗ ಇಟ್ಬಿಡ್ತೀನಿ. ಅಂದ್ರೆ ಅವತ್ತಿನ ದಿವಸ ಈಸಿಯಾಗಿ ಸಿಕ್ಬಿಡ್ತೈತಿ. ಇಲ್ಲಾಂದ್ರೆ ಮೊದಲ ಮದ್ವೆ ಗಲಾಟೆ ಒಳಗಡೆ ಭಾಳ ಟೆನ್ಷನ್ ಒಳಗೆ ಇರ್ತೇವೆ, ಮತ್ತೆ ಎಲ್ಲೆಲ್ಲರ ಮಿಸ್ಪ್ಲೇಸ್ ಆದ್ರೆ ಕಷ್ಟ. ಮತ್ತೆ ಅಮ್ಮಗ ಅದನ್ನ ಕೊಡು ಇದನ್ನ ಕೊಡು ಅಂತ ಹೇಳಿ ಕೇಳ್ಕೊಂತ ಇರ್ಬೇಕು. ಈಗಾದ್ರೆ ನನಗೂ ಅದನ್ನೆಲ್ಲ ಜೋಡಿಸಿಡಕ್ಕೆ ಟೈಮ್ ಸಿಗ್ತೈತಿ. ಒಂದ್ ಕಡೆ ಲಾಕರ್ನಾಗ ಇಟ್ಬಿಡ್ತೀನಿ, ಒಂದು ಸುಟ್ಕೇಸ್ನಾಗ ಹಾಕಿ ಎಲ್ಲ ಪ್ಯಾಕ್ ಮಾಡಿಟ್ಬಿಟ್ಟೆ ಅಂತಂದ್ರೆ ಮದ್ವೆ ದಿವಸ ಹೋಗೋ ದಿವಸನ ತೆಗಿಯೋದು.
ಸರಿ ನವ, ಹಂಗ ಮಾಡು. ಆ.
ಸರಿ ಪಾಪ, ನಾ ಒಳಗೆ ಇಟ್ಟು ಬರ್ತೀನಿ. ನಿಮ್ಗೆ ಹೆಂಗೆ ಗೊತ್ತಾಯ್ತ್ರಿ? ಆಕಿ ನನ್ನ ಹತ್ರ ಎಷ್ಟು ಜಗಳ ಮಾಡಾತಿದ್ಲು. ಅಷ್ಟಲ್ಲ, ಕೊಟ್ಟಿಲ್ಲ ಅಂದ್ರೆ ಮನಿ ಬಿಟ್ಟ ಹೋಗ್ತಾನ ಅನ್ನಕತ್ತಿದ್ಲು.
ಈಗಾರು ಇನ್ನೇನು, ಕೊಟ್ಟ ಮೇಲೂ ಮನೆ ಬಿಟ್ಟ ಹೋಗ್ತಾ.
ರೀ, ಏನಾರ ಅಂದ್ರಿ?
ಏ ಇಲ್ಲಪ್ಪ, ಏನಿಲ್ಲ. ಈಗ ಹೆಂಗ್ ಮನೆ ಬಿಟ್ಟು ಹೋಗ್ತಾಳೆ ನೋಡು ಅಂತ ಅಂದೆ. ಸರಿ, ನನಗೆ ಸ್ವಲ್ಪ ನಿದ್ದೆ ಬರಾತೈತಿ, ಮಲ್ಗಿರ್ತೇನೆ. ನೀನು ಸ್ವಲ್ಪ ಕಾವ್ಯನ್ ಕಡೆ ಹುಷಾರು ಏನ? ಸ್ವಾತಿಯಲ್ಲಿ?
ಸ್ವಾತಿ ಮಲ್ಗಿರ್ಬೇಕೇನಪ್ಪ.
ಯಾಕೆ ಆರಾಮೈತಿಲ್ಲ ಈಗ?
ಹಾ ರೀ, ಈಗ ಊಟ ಆಯ್ತಲ್ಲ, ಆಕಿನೂ ಮಲ್ಕೊಳಕ್ ಹೋದ್ಲು, ಈಕಿನೂ ಕಾವ್ಯನೂ ಮಲ್ಕಕ್ ಹೋಗಿದ್ಲು. ಮತ್ತೇನ್ ಅನಿಸ್ತೇನೋ ಗೊತ್ತಿಲ್ಲ, ಬಂಗಾರ ಕೇಳಕ್ ಬಂದ್ಲು. ನಾನು ಮತ್ತ ಮಲ್ಕೊಳಕ್ ಹೊಂಟಿದ್ದೆ, ಈಕಿ ಕರ್ಲಲ್ಲ, ಹೇಳ್ದೆ. ಅಷ್ಟೊತ್ತಿಗೆ ನೀವು ಬಂದ್ರಿ, ಕೊಟ್ರಿ, ಚಲೋ ಆಯ್ತು ಬಿಡ್ರಿ. ಈಗ ಒಳ್ಳೆ ಮಕ್ಕದಾಗ ಖುಷಿ ಕಾಣತೈತಕಿ.
ಸರಿ ಆಯ್ತು, ನಾ ಮಲ್ಕೊಂತೀನಿ, ನೀವು ಹುಷಾರು ಏನ? ಆಕಿ ಕಡೆ ಬಂಗಾರ ಐತಿ ಅಂತಂದ್ರೆ ಹಂಗ ಬಿಟ್ಬಿಡ್ಬೇಡ. ಮೊದ್ಲ ಹುಡುಗಾಟದ ಬುದ್ಧಿ, ಎಲ್ಲೆಲ್ಲಾರ ಇಟ್ಟು ಹೋಗ್ತಾಳ ಆಕಿ, ಎಲ್ಲ ಒಳಗ್ ಚಂದ ತೆಗೆದಿಟ್ಟಾಳೆಲ್ಲ ನೋಡ್ ಸ್ವಲ್ಪ.
ಆಯ್ತ್ರಿ.
ಈಕಿ ಭಾಳ ನಂಬ್ಯಾಳ, ಸ್ವಂತ ಮಗಳ ಅಂತ ತಿಕ್ಕೊಂಡ್ಬಿಟ್ಟಾಳ. ಎಲ್ಲಾ ವಿಷಯ ಗೊತ್ತಾಗಿದ್ದು ಇಷ್ಟೊತ್ತಿಗ ನೀನ್ ಆಕಿನ ಕುತ್ತಿಗಿಂದ ಹೊರಗೆ ದಪ್ತಿದ್ದಿ. ಆದ್ರ ಹೇಳಿದ್ರೆ ನಂಬಲ್ಲ ಬಿಡು ನೀನು, ಅದಕ್ಕ ಸುಮ್ನಿರೋದು. ತಾನಾಗಿನ ಎಲ್ಲ ಮುಖವಾಡ ಕಳ್ಸಿ ಬೀಳ್ಬೇಕು ಹಂಗ ನೋಡಾಕ್ತೇನೆ ನಾನು. ಇವಳು ಏನೋ ನಡ್ಸಾಳ. ಸ್ವಾತಿ ಎಲ್ಲದಳ, ಸ್ವಲ್ಪ ಕರಿಬೇಕಾಗಿತ್ತಲ್ಲ. ಅತ್ತೆಮ್ಮ, ಅತ್ತೆಮ್ಮ! ಏನಿವನು ಇದ ಈಗರ ಒಡವೆ ಎಲ್ಲ ಕೊಟ್ಟು ಕಳ್ಸಿನಿ, ಆಗ್ಲೇ ಹಾಜರು ಅಂದ್ರ ಇವನು ಈ ಬಂಗಾರದ ಸಲುವಾಗಿ ನೋಡ್ಕೊಂತ ಕುಂತಿದ್ನೇನ? ಏನ್ ಇಲ್ಲೇ ಎಲ್ಲಾರ ಅಡ್ಡಾಡಕತ್ತಾನ ಹೆಂಗ? ಓಯ್ ಮಾವ, ಆರಾಮ? ಹೂನಪ್ಪ ಆರಾಮು. ಏನು ನೀನಿಲ್ಲೇ ಸಡನ್ ಆಗಿ? ನನ್ನ ಹೆಂಡತಿ ನೋಡಕಂತ ಬಂದೆ ಮಾವ. ಏನು ಹೆಂಡ್ತಿನ? ಅಯ್ಯೋ, ಹೆಂಡತಿ ಆಗೋಳ್ ಮಾವ. ಏನ್ ಮಾವ ನೀವು, ಇನ್ನೂ ನನ್ನ ಮೇಲೆ ನಂಬಿಕೆ ಇಲ್ಲ ನಿಮ್ಗ? ಹಂಗಲ್ಲಪ್ಪ, ಮತ್ತೇನಾರ ಬೇರೆ ಮದುವೆ ಮಾಡ್ಕೊಂಡು ಅಲ್ಲಿ ಹೋಗೋದ್ರ ಬದಲು ತಪ್ಪಿ ಇಲ್ಲಿ ಬಂದೆನಂತ ಒಂದ್ ಕ್ಷಣ ಗಾಬರಿ ಆಗ್ಬಿಟ್ಟೆ. ಕಾವ್ಯಾಗ ಹೆಂಡತಿ ಅಂತ ಕರೆಯಕತ್ತಿಂದ್ರ ಪರವಾಗಿಲ್ಲ. ಮಾವ ಎಲ್ಲಿ? ಇನ್ನೆಲ್ಲಪ್ಪ, ಆಕಿನ್ ರೂಮ್ನಾಗ ಅದ. ಹೌದಾ? ಅಲ್ಲ, ನೀ ಏನು ಆಶ್ಚರ್ಯ ಬಂದ್ಬಿಟ್ಟಲ್ಲ ಈಗ, ಹೇಳಿಲ್ಲ ಕೇಳಿಲ್ಲ. ಏನಿಲ್ಲ ಮಾವ, ನನಗ ಕಾವ್ಯ ನೆನಪು ಭಾಳ ಆಗಾಕತ್ತಿತ್ತ, ಹಂಗಾಗಿ ಮಾತಾಡ್ಸೋಣ ಅಂತ ಬಂದೆ. ಯಾಕೆ ಮಾವ, ಏನಾರ ಪ್ರಾಬ್ಲಮ್ ಆಯ್ತಾ? ಏ ಏನಿಲ್ಲಪ್ಪ, ಅದು ಏನಿಲ್ಲ, ಇದ ಈಗ ಕಾವ್ಯಾಗ ಮದ್ವಿದ ಬಂಗಾರ ಎಲ್ಲ ತಂದಿತ್ತಲ್ಲ, ಕೊಟ್ಟು ಕಳ್ಸಿದೆ. ಅದಕ್ಕಾಕಿ ಖುಷಿಯಿಂದ ಈಗ ರೂಮಿಗೆ ಹೋದ್ಲಾ. ಅಷ್ಟೊತ್ತಿಗೆ ನೀ ಬಂದೆಲ್ಲ, ಮತ್ತೆ ಏನ್ ವಿಚಾರ ಏನ್ ಸಮಾಚಾರ ಅಂತ ಹೇಳಿ ಅಂದಂಗ ನೀ ಏನ್ ಕೊಡ್ಸಾತಿ ಆಕೀಗ? ಮಾವ ಅದೆಲ್ಲ ಸರ್ಪ್ರೈಸ್, ಮದ್ವಿ ದಿವಸನ ನೋಡ್ರಿ. ಬಂಗಾರ ಎಲ್ಲ ಕೊಟ್ಬಿಟ್ರ ಈಗ? ಹೂನಪ್ಪ, ಅವತ್ತು ನೀವು ನೋಡಕ್ ಬಂದಿದ್ದ ದಿವಸ ಒಂದೆರಡು ಸರ ಮತ್ತೆ ಕಿವ್ಯಾಗಿನ ಅಷ್ಟು ಕೊಟ್ಟಿದ್ದೆ. ಈಗ ಉಳಿದಿದ್ದೆಲ್ಲ ಕೊಟ್ಬಿಟ್ಟೆನಿ. ಕೈಯಾಗಿನ ಬಾಜು ಬಂದ ಡಾಬು ಆವು ಇವು ಜುಮ್ಕಿ ಸುಮಾರು ಇರ್ತಾವಲ್ಲ ಹೆಣ್ಮಕ್ಳ ಐಟಮ್ ಎಲ್ಲ ಕೊಟ್ಟೆ ನೋಡಕಿನ್ ಕಡೆ. ಇರ್ಲಿ ಬಿಡ್ರಿ ಮಾವ, ಈಗ ಯಾಕೆ ಅರ್ಜೆಂಟ್ ಇತ್ತು? ಆರಾಮ ಕೊಡ್ಬೇಕಾ ಬೇಡ? ಇಲ್ಲಪ್ಪ, ಆರಾಮ ಕೊಡಕ್ ಅನ್ನಕ್ ಇನ್ನೇನು, ಆಕಿ ಬಾಳ ಆಟ ಮಾಡಕತ್ತಿದ್ಲು, ಯಾಕಂತ ಗೊತ್ತಿಲ್ಲ. ಬಂಗಾರ ಕೊಟ್ರೆ ಇರ್ತೇನೆ ಮನ್ಯಾಗ, ಇಲ್ಲಾಂದ್ರೆ ಮನಿ ಬಿಟ್ಟು ಹೋಗ್ತೇನೆ ನೋಡು ಅಂತ ಹೇಳಿ ಅನ್ನಕತ್ತಿದ್ಲಂತಪ್ಪ ನಿಮ್ಮ ಮತ್ತೆ ಮುಂದೆ. ಹಂಗಾಗಿ ಅಷ್ಟೊತ್ತಿಗೆ ನಾನು ಬಂದಲ್ಲ, ಕೊಟ್ಟೆ. ಖುಷಿಯಿಂದ ಜಿದ್ದಾಡ್ಕೊಂತ ಹೋದ್ಲು. ಏನ್ ಮಾಡಕತ್ತಾಳೇನು, ಚಂದಾಗಿ ಸ್ವಲ್ಪ ನೀನಾರ ಹೇಳ್ಪ ಒಳಗ್ ತೆಗೆದಿಡಂತ ಹೇಳಿ. ಹಾ ಮಾವ, ನಾನು ಹೇಳ್ತೇನೆ ತಗೊಂಡ್ರಿ. ಸರಿನಪ್ಪ, ಅಲ್ಲಿ ಮ್ಯಾಲದಳ, ನನಗೆ ಸ್ವಲ್ಪ ಕೆಲಸ ಐತಿ, ನೀ ಹೋಗಿರ್. ಓಕೆ ಮಾವ, ಬಾಯ್. ಅಲ್ಲ, ಇವ್ನು ನೋಡಿದ್ರೆ ಹಿಂಗಂತಾನ, ಆಕಿ ನೋಡಿದ್ರೆ ಹಂಗಂತಾಳ, ಇವ್ರಿಬ್ರು ಸೇರಿ ಏನಾರ ನಡ್ಸಾರ ಏನು ಅಂತ. ಪಾಪ ಎಲ್ಲ ಒಡವೆ ಕೊಟ್ರಿ ಕಾವ್ಯಾಗ? ಹಾ ಕೊಟ್ಟೆ. ಇನ್ನೊಂದೇನ್ ಗೊತ್ತಾ ಆಶ್ಚರ್ಯ, ಕೋದಂಡ ಬಂದನೋ? ಏನು ಕೋದಂಡ ಬಂದ? ಅವನ್ಯಾಕೆ ಬಂದ ಪಾಪ ಈಗ? ನೀವು ಬಂಗಾರ ಕೊಟ್ಟಿದ್ದ ವಿಷಯ ಏನಾರ ಗೊತ್ತೈತಾ ಅವನಿಗೆ? ಏನಪ್ಪ ಗೊತ್ತೈತೋ ಗೊತ್ತಿಲ್ಲ ನನಗಂತೂ ಒಂದು ವಿಚಾರ, ಆದ್ರೆ ಮಾತ್ರ ನಾನೊಂದು ಬತ್ತಿ ಇಟ್ ಕಳ್ಸೇನಿಲ್ಲ. ಏನ್ ಪಾಪ ಅದು? ಆಕಿ ಶ್ವೇತಾ ಅದಾಳಲ್ಲ. ಪಾಪ ನೀವು ಕಾವ್ಯ ಹೆಸರು ಯೂಸ್ ಮಾಡ್ರಿ. ಅದ ಕಾವ್ಯಾಗ ಬಂಗಾರ ಕೊಟ್ಟೆವಲ್ಲ, ಆಕಿ ಹೇಳ್ತಾಳ ಇಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ಅವನು ಮೊನ್ನೆ ಎಲ್ಲ ಏನೇನ್ ಕೊಟ್ಟಿದ್ರಿ ಅಂತ ಕೇಳ್ದ, ಹಿಂಗಿಂಗ ಅಂತ ಅಂದೆ. ಹೌದಾ ಅಂತ ಸ್ವಲ್ಪ ಡೌಟ್ ಒಳಗೆ ನೋಡ್ದ. ಅದೇನೋ ಗೊತ್ತಿಲ್ಲ, ಇಬ್ರು ಸೇರಿ ಬಂಗಾರದ ಮೇಲೆ ಏನ್ ಪ್ಲಾನ್ ಮಾಡ್ಯಾರ ಗೊತ್ತಿಲ್ಲ. ಒಂದ್ ವೇಳೆ ಈಕಿ ಅವ್ನಿಗೆ ಗೊತ್ತಿಲ್ದಂಗೆ ಕದ್ದು ಮುಚ್ಚಿ ಇಟ್ಕೊಂಡು ಏನಾರ ಮಾರಿ ದುಡ್ಡು ತಗೊಂಡು ಎಲ್ಲಾರು ಹೋಗ್ಬೇಕು ಅಂತ ಪ್ಲಾನ್ ಮಾಡಿದ್ಲು ಅಂದ್ರೆ ಅದಕ್ಕೆ ಈಗ ಹೆಂಗೋ ಕಳ್ ನೋಡ್ತೇನೆ ನಾನು. ಆಮೇಲೆ ಇನ್ನೊಂದೇನ್ ಗೊತ್ತಾ, ಸೂರಜ್ ಹೇಳಿದ್ರಲ್ಲ ನಿಮ್ಮ ಫ್ರೆಂಡ್, ಅವ್ರು ಹೇಳಿದ ಪ್ರಕಾರ ಇವ್ರಿಬ್ರು ಸೇರಿನ ಆ ಕೆಲಸ ಮಾಡಿದ್ರೆ ಮಾತ್ರ ನಮ್ಮ ಪ್ಲಾನ್ ಸಕ್ಸಸ್ ಆಗೋದು. ಅದಕ್ಕೆ ಈ ಬತ್ತಿ ಇಟ್ಟಿರೋದು ನಾನು. ವಾವ್ ಸೂಪರ್ ಪಾಪ.
ನಾ ಪ್ಲಾನ್ ಪ್ರಕಾರ ಸಕ್ಸಸ್ ಆಗೇ ಆಗ್ತೀವಿ ಅಂತ ನಾನು ಹೇಳಿದ್ನಲ್ಲ, ಆಗ್ತತಿ. ಈ ಟೈಮಿಗೆ ಅವ್ನು ಕೋದಂಡ ಬಂದಿದ್ದಿಲ್ಲ ಅಂದಿದ್ರ ಬೇರೆ ಆಗ್ತಿತ್ತು. ನಾನೇ ಈ ಕೋದಂಡಗೆ ಹೆಂಗಾರ ಮಾಡಿ ಸುದ್ದಿ ಮುಟ್ಟಿಸ್ಬೇಕಲ್ಲ ಅಂತ ವಿಚಾರ ಮಾಡಾತಿದ್ದೆ. ಅದೇನೋ ಅಂತಾರಲ್ಲ, ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ, ಹಂಗಾಗೈತೀಗ. ಸರಿ ಸರಿ, ಈಗ ನಿನ್ ಪಾಡಿಗೆ ನೀನ್ ಹೋಗು, ಮುಂದೆ ಏನ್ ಮಾಡ್ಬೇಕಂತ ಗೊತ್ತಿತ್ತಲ್ಲ? ಹಾ ಪಾಪ, ನಾನು ಮಾಡ್ತೇನೆ, ನೀವು ಟೆನ್ಷನ್ ಬಿಡ್ರಿ. ಇಮಿಡಿಯೇಟ್ ನಾನು ಅವ್ರನ್ನೆಲ್ಲ ಕರಿತೀನಿ, ಸ್ವರೂಪಕ್ಕೆ ಹೇಳ್ಬಿಟ್ಟೆ ನೀವು ಮುಂದೆ ಏನ್ ಮಾಡ್ಬೇಕಂತ ಹೇಳಿ. ಸರಿ, ಒಂದ್ ಸ್ವಲ್ಪ ಕಣ್ಣಿಟ್ಟಿರು. ಈಗ ನೀನು ಸ್ವಾತಿಗೆ ಹೋಗಿ ಈ ವಿಷಯ ತಿಳಿಸ್ಲೇಬೇಕು, ಯಾಕಂದ್ರೆ ನಮ್ಗೆ ಸ್ವಾತಿದ ಹೆಲ್ಪ್ ಬೇಕು. ಸರಿ ಪಾಪ, ಸರಿ ನೀನು ಹೋಗಿ ಹೇಳು, ಮುಂದಿನ ಏನ್ ಮಾಡ್ಬೇಕು ನಾನು ವಿಚಾರ ಮಾಡ್ತೀನಿ. ನಮ್ಮ ಫ್ರೆಂಡಿಗೆ ಫೋನ್ ಮಾಡಿ ಬರ್ತೇನೆ. ಹಾ ಪಾಪ, ಹಂಗೆ ಮಾಡ್ರಿ. ಹಂಗ ಸ್ವರೂಪಕ್ಕೂ ಮ್ಯಾಟರ್ ತಿಳ್ಸಕ್ ಹೇಳ್ಬಿಡ್ರಿ, ನಾನು ಸ್ವಾತಿ ಹತ್ರ ಮಾತಾಡ್ತಿರ್ತೇನೆ. ಸರಿ ಆಯ್ತು ಹೋಗು. ಇನ್ನ ಏನ್ ಮಾಡ್ತಾರೆ ನೋಡ್ತೇನೆ ನಾನು.
ವಾವ್, ಎಲ್ಲ ಬಂಗಾರ ಸಿಕ್ತು. ನಾನು ಕಾದಿದ್ದಕ್ಕೂ ಸಾರ್ಥಕ ಆಗೋತು. ಈಗ ಮುಂದೇನ್ ಮಾಡ್ಲಿ? ಆ ಕೋದಂಡ ಗೊತ್ತಾಗೋದ್ಕಿಂತ ಮುಂಚೆನೆ ಇದನ್ನ ಮಾರಿ ನಾನು ನನ್ನ ಲೈಫ್ನ ಸೆಟ್ಲ್ ಮಾಡ್ಕೋಬೇಕು. ಅವನು ಪದೇ ಪದೇ ಕೇಳಿದಾಗ ಇಲ್ಲ ಇಲ್ಲ ಅಂತಾನೆ ಹೇಳೇನಿ. ಇನ್ನು ಮದ್ವೆ ಹತ್ರ ಬರೋ ತನಕ ಇದ್ದೆ ಅಂತ ಅಂದ್ರೆ ಕೊಟ್ಟಾರಂತ ಹೇಳಲೇಬೇಕು. ಅದಕ್ಕೆ ಮೊದಲು ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಬೇಕು.
ಕಾವ್ಯ, ಕಾವ್ಯ!
ಅಯ್ಯೋ, ಈ ಕೋದಂಡ ಹೀಗೆ ಬಂದ? ನನಗೆ ಬಂಗಾರ ಈಗ ಸಿಕ್ಕೈತಿ. ಅಯ್ಯೋ, ಇದನ್ನೆಲ್ಲ ಮೊದಲು ಒಳಗೆ ಇಡಬೇಕು. ಇಲ್ಲೇ ಹೊರಗೈತಿ ಅಂತ ಅಂದ್ರೆ ಪಕ್ಕ ಈಗ ತಗೊಂಡು ಹೋಗ್ಬಿಡ್ತಾನೆ ಇವನು.
ಕಾವ್ಯ, ಏನಾಯ್ತು?
ಮೊದಲು ಸೇಫಾಗಿ ತೆಗೆದಿಡೋಣ. ಇದ್ರ ಬಗ್ಗೆ ಏನಾರ ತೆಗಿತು ಅಂತಂದ್ರೆ ಮ್ಯಾಟರ್ನ ಇಲ್ಲ ಅಂತಾನೆ ಹೇಳಬೇಕು. ಯಾವುದೇ ಕಾರಣಕ್ಕೂ ಗುಟ್ಟು ಬಿಟ್ಕೊಡ್ಬಾರ್ದು. ಹಬ್ಬ.
ಕಾವ್ಯ!
ಹಾ ಹಾ ಮಾವ, ಬಂದೆ.
ಏನ್ ಕಾವ್ಯ ಇಷ್ಟೊತ್ತನ?
ಅದು ಅದು ಮಾವ, ವಾಶ್ರೂಮಿಗೆ ಹೋಗಿದ್ದೆ.
ಇರು ಒಂದ್ ನಿಮಿಷ.
ಅಯ್ಯೋ, ಇವನ್ ಕದ ಬೇರೆ ಹಾಕಕ್ ಹೋದ್ನಲ್ಲಪ್ಪ.
ಹಾ, ಬಾಯಿಲಿ ಒಂದ್ ನಿಮಿಷ.
ಮಾವ, ಏನಿದು ಹೇಳ್ದೆ ಕೇಳ್ದೆ ಬಂದ್ಬಿಟ್ಟಲ್ಲ?
ಯಾಕ, ನಾನು ಹೇಳಿ ಬಂದಿದ್ರೆ ನೀ ಏನಾರ ಪ್ಲಾನ್ ಮಾಡ್ಕೋಬೇಕಂತ ವಿಚಾರ ಮಾಡಿದ್ಯಾ? ಹೇಳಾರ್ದಂಗೆ ಬಂದಿದ್ದಕ್ಕೆ ಏನಾರ ನಿನ್ ಪ್ಲಾನಿಗೆ ಪ್ರಾಬ್ಲಮ್ ಆತನಾ?
ಪ್ಲಾನ್ ಏನಿಲ್ಲ ಕೋದು ಮಾವ. ಏನ್ ಪ್ಲಾನ್?
ಏನಿಲ್ಲ, ನನ್ಗೆ ನನ್ನ ಅರಗಿಣಿನ ನೋಡ್ಬೇಕು ಅಂತ ಆಸೆ ಆಯ್ತು, ಅದಕ್ಕೆ ಬಂದ್ಬಿಟ್ಟೆ. ಹೋಗ್ಲಾ?
ಅದು ಹಂಗೇನಿಲ್ಲ ಮಾವ. ಅಂದ್ರೆ ಇವತ್ತು ಬೆಳಗ್ಗೆನು ಮೀಟ್ ಆಗಿದ್ವಲ್ಲ, ಸಡನ್ ಆಗಿ ಮತ್ತೆ ಹೇಳ್ದೆ ಕೇಳ್ದೆ ಬಂದಲ್ಲ, ಅದಕ್ಕೆ ಏನು ವಿಚಾರ ಅಂತ ಕೇಳಿದೆ.
ಏನಿಲ್ಲ, ಈಗೀಗ ನಿನಗೂ ನನ್ನ ಮೇಲೆ ಭಾಳ ಲವ್ ಆಗೈತಲ್ಲ, ನನ್ಗೆ ಯಾಕೋ ನಿನ್ನ ನೆನಪು ಭಾಳ ಬರಕತ್ತಿತ್ತು, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಶ್ವೇತು!
ಸುಮ್ಮನಿರು ಮಾವ. ಯಾರಾರ ಇಲ್ಲೇ ನಾನು ಶ್ವೇತಾ ಅಂತ ಗೊತ್ತಾದ್ರ ಏನು ಪ್ರಾಬ್ಲಮ್ ಆಗ್ತೈತಿ ಗೊತ್ತೈತಲ್ಲ ನಿಮ್ಗೆ. ಸ್ವಲ್ಪ ಕಾವ್ಯ ಅಂತನ ಕರೀರಿ. ಸುಮ್ಮನೆ ಯಾಕೆ ಇಲ್ಲಿ ಗಾಡಿಗೆಲ್ಲ ಕಿವಿ ಅದಾವ ಗೊತ್ತಾ?
ಹೌದಾ ಕಾವ್ಯ, ನಾ ಏನು ಮಾಡಲಿ? ನನ್ನ ಸುಂದರವಾದ ಹೆಂಡತಿ ನನ್ನ ಎದುರುಗಡೆ ಇದ್ರ ಹೆಂಗೆ ಸುಮ್ಮನೆ ಇರೋಕ್ಕಾಗ್ತೈತಿ? ಆಮೇಲೆ ಇನ್ನೊಂದೇನು ಗೊತ್ತಾ, ಆಕಿ ಕಾವ್ಯ ಅದಳಲ್ಲ ಅಲ್ಲೇ.
ಕಾವ್ಯ ಏನತ್ ಮಾವ?
ಆಕಿಗೂ ನನ್ನ ಮೇಲೆ ಲವ್ ಆಗೈತಿ ಶ್ವೇತು.
ಏನು, ಅಕ್ಕಿ ನಿಮ್ಮನ್ನ ಲವ್ ಮಾಡಕತ್ತಾಳ? ಇಲ್ಲಪ್ಪ, ನಾನು ನಿಮ್ಮನ್ನ ಯಾರಿಗೂ ಬಿಟ್ಕೊಡಲ್ಲ. ನೀವೇನಾರ ನನಗೆ ಮೋಸ ಮಾಡೋದೇನಾರ ನೋಡಿದ್ರ ನಿಮ್ಮನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ. ಮೊದ್ಲ ಈಗ ಇಲ್ಲಿ ಮನ್ಯಾಗ ಮದ್ವೆ ಪ್ಲಾನ್ ಮಾಡತ್ತಾರ, ನೀವು ಅದೇ ಟೈಮ್ ಅಂತಂದು ಹೇಳಿ ನನ್ನನ್ನು ಬಿಟ್ಟು ಅವಳನ್ನೇನಾರ ಮದ್ವೆ ಆದ್ರ ನಾನು ಮಾತ್ರ ಸುಮ್ಮನೆ ಬಿಡೋದಿಲ್ಲ, ನಿಮ್ಮಿಬ್ರಿಗೂ ಜೈಲಿಗೆ ಹಾಕ್ತೀನಿ.
ಶ್ವೇತು, ಅವಾಗೂ ಇವಾಗೂ ಯಾವಾಗೂ ನೀನೇ ನನ್ನ ಹೆಂಡತಿ, ಏನು ತಲೆ ಕೆಡಿಸ್ಕೊಬೇಡ ಆತಾ?
ಮತ್ತೇನಾರು ನನಗೆ ಮೋಸ ಮಾಡಕ್ ನೋಡಿದ್ರ ನಿಮ್ಮನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ.
ಸರಿ ಪುಟ, ಹಂಗೇನಿಲ್ಲ. ಅಂದಂಗೆ ಬಂಗಾರ ಏನಾರ ಕೊಟ್ರೇನ?
ಅಯ್ಯೋ ಮಾವ, ಇನ್ನೂ ಏನೂ ಕೊಟ್ಟಿಲ್ಲ ಮಾವ. ಅದಷ್ಟೇ ಬಂಗಾರ ಕೊಟ್ಟಿರೋದು. ಅದು ಅವತ್ತು ಅಮ್ಮ ನಿಮ್ಮ ಅತ್ತೆಮ್ಮ ವಾಪಸ್ ಇಸ್ಕೊಂಡ್ರಂತ ಹೇಳಿದ್ನಲ್ಲ.
ನಿಜಾನ ಕಾವ್ಯ?
ಹ್ಞೂ ಮಾಮ, ನಿಜ. ಯಾಕೆ ನನ್ನ ಮೇಲೆ ನಂಬಿಕೆ ಇಲ್ಲ?
ಮತ್ತೆ ಮಾವ ಯಾಕೆ ಸುಳ್ಳು ಹೇಳಿದ್ರು?
ಯಾರು?
ಅಯ್ಯೋ, ಅದೇ ಕಾವೇನಪ್ಪ.
ಏನಂದ್ರು?
ಎಲ್ಲ ಬಂಗಾರನ ತಂದ್ಕೊಟ್ಟಾರಂತೆ. ಸುಳ್ಳು ಹೇಳ್ಬೇಡ ಶ್ವೇತಾ.
ಅಯ್ಯೋ, ಇವ್ರು ಬೇರೆ ಎಲ್ಲ ವಿಷಯ ಹೇಳಿದ್ರ. ಮೊದಲೇ ಇವನು ಬಟ್ಟೆ ತೋರಿಸಿದ್ರ ಹಸ್ತಾನ ನುಂಗ ಜಾತಿ. ಇನ್ನು ನಾನು ಮುಚ್ಚಿಟ್ಟೆ ಅಂತ ಅಂದ್ರ ಒಂದ್ ಹೋಗಿ ಇನ್ನೊಂದು ಆಗ್ತೈತಿ. ಮಾವ.
ಕಾವ್ಯ, ನಿಜ ಹೇಳು, ಮಾವ ಹಂಗೆಲ್ಲ ಸುಳ್ಳು ಹೇಳಲ್ಲ. ಯಾಕಂದ್ರೀಗ ನೀ ಶ್ವೇತಾ ಅಂತ ನನಗೆ ಗೊತ್ತೈತಿ, ಅವನಿಗೆ ಗೊತ್ತಿಲ್ಲಲ್ಲ ನೀನ್ ಶ್ವೇತಾ ಅಂತಂತ ಹೇಳಿ. ಕಾವ್ಯ ಅಂತಂತ ಹೇಳಿನ ತಂದ್ಕೊಟ್ಟಾರ. ನನ್ನ ಹತ್ರ ಸುಳ್ಳು ಹೇಳ್ಬೇಡ. ಒಂದ್ ವೇಳೆ ನೀನು ಮನ್ಸೊಳಗಡೆ ಏನಾರ ಬೇರೆ ಪ್ಲಾನ್ ಇತ್ತು ಅಂತಂದ್ರ ತೆಗೆದು ಹಾಕ್ಬಿಡು, ನನ್ನಿಂದ ತಪ್ಪಿಸ್ಕೊಳಕ್ ಸಾಧ್ಯನೇ ಇಲ್ಲ.
ಅದು ಅದು ನಿಜ ಮಾವ, ಕೊಟ್ಟರು, ನಾನು ಮರ್ತೋದೆ, ಸಾರಿ.
ಈಗ ನಾ ಬಂದಿದ್ದಿಲ್ಲ ಅಂದ್ರೆ ಮುಚ್ಚಿಡ್ತಿದ್ದೆಲ್ಲ ಮ್ಯಾಟ್ರನ?
ಇಲ್ಲ ಇಲ್ಲ, ಸರ್ಪ್ರೈಸ್ ಕೊಡ್ಬೇಕಂತ ಮಾಡಿದ್ದು.
ನಿಜ?
ಹ್ಞೂ, ನಿಜ.
ಸರಿ, ಹಂಗಂದ್ರ ನಾಳೆ ಅದಿಷ್ಟನ್ನು ತಗೊಂಡು ನಾ ಹೇಳಿದ ಪ್ಲೇಸಿಗೆ ಬಾ, ಏನ?
ಏನು ಮಾಡ್ತಿ ಮಾವ?
ಏನಿಲ್ಲ, ಅದನ್ನಿಷ್ಟನ್ನು ಮಾರಿ ದುಡ್ಡು ತಗೊಂಡು ಊರ್ ಬಿಟ್ಟು ಹೋಗೋಣ ಅಂತ.
ಏನು, ಮಾರಿ ಊರ್ ಬಿಟ್ಟು ಹೋಗ್ತೀಯಾ?
ಕಣಿ ಕೇಳು ಕುತ್ಕೊಂಡು. ನಾ ಏನಂದೆ? ಅದನ್ನಿಷ್ಟನ್ನು ತಗೊಂಬಾ, ನಾನು ಸೇಮ್ ಅದನ್ನ ಫೋಟೋ ಹೊಡ್ಕೊಂಡು ಡೂಪ್ಲಿಕೇಟ್ ಮಾಡಿಸಿ ಕೊಡ್ತೀನಿ. ನಾ ಹೇಳಿದ್ದೆಲ್ಲ ಮಾಡು ಸ್ವಲ್ಪ.
ಹ್ಞೂ, ಸರಿ, ಆಯ್ತು.
ನಾನು ಬರ್ತೇನೆ, ಹುಷಾರು, ಜೋಪಾನ.
ಆಯ್ತು.
ಮೊದ್ಲು ಅದೆಲ್ಲ ಒಡವೆ ತೋರಿಸು, ನಾ ಫೋಟೋ ಹೊಡ್ಕೊಂಡು ಹೋಗ್ತೀನಿ. ನಾಳೆ ಅದನ್ನೆಲ್ಲ ಡೂಪ್ಲಿಕೇಟ್ ಮಾಡಿಸ್ತೀನಿ. ಅದನ್ನ ತೊಗೊಂಬಂದು ನನಗೆ ಕೊಟ್ಟು ಅದನ್ನ ಬಾಕ್ಸ್ ತೊಗೊಂಡು ಹೋಗಿ ನೀನು.
ಹ್ಞೂ, ಸರಿ.
ನಾನು ಹೇಳ್ದಾಗ ಬಂದು ತಂದ್ಕೊಡ್ಬೇಕಾ? ಇಲ್ಲಾಂದ್ರೆ ಮಾತ್ರ ನಿನ್ನ ಸುಮ್ಮನೆ ಬಿಡೋದಿಲ್ಲ. ನಿಮ್ಮ ಅಪ್ಪ ಅಮ್ಮ ನನ್ನ ಜೊತೆಗೆ ಅದಾರ, ಅಷ್ಟೇ ನೆನ್ಪಿಟ್ಕೋ.
ಆಯ್ತು.
ನಾನಿನ್ ಬರ್ತೇನೆ.
ಅಯ್ಯೋ, ಈ ಅಪ್ಪಗೊಂದು ಮಾಡಕ್ಕೆ ಬೇರೆ ಕೆಲಸ ಇಲ್ಲ ನೋಡು. ಬರೀ ಬರೀ ಇರೋದನ್ನೆಲ್ಲ ಬಿಟ್ಟು ಬೇಡದೇ ಇರೋದನ್ನೆಲ್ಲ ಹೇಳ್ತಾರೆ. ಹೇಳಿಲ್ಲ ಅಂದ್ರೆ ನಾ ಏನೋ ಪ್ಲಾನ್ ಮಾಡ್ತಿದ್ದೆ. ಹೋಗ್ಲಿ ಬಿಡು, ಈಗಾರ ಹೋದ್ನಲ್ಲ. ಮೊದಲು ಅದನ್ನೆಲ್ಲ ತೊಗೊಂಡು ನಾನು ಈಗ ಬಂಗಾರದ ಅಂಗಡಿಗೆ ಹೋಗಿ ಮಾರಿ ದುಡ್ಡು ತೊಗೊಂಬಂದ್ರಾತು. ಬಂಗಾರದ ಅಂಗಡಿಗೆ ಮಾರಬೇಕು ಅಂತ ಅಂದ್ರೆ ಒಂದೇ ಕಡೆ ಮಾರೋದು ಭಾಳ ಕಷ್ಟ ಆಗ್ತೈತಿ. ಎಲ್ಲಂತ ಹೋಗ್ಲಿ? ಎಷ್ಟಕ್ಕೊಂದು ಬಂಗಾರ ಐತಿ, ಅಷ್ಟು ದುಡ್ಡೆಲ್ಲ ಅವ್ರಿಗೆ ಕೊಡ್ಬೇಕಲ್ಲ. ಈಗ ದೊಡ್ಡ ಅಂಗಡಿಗೆಲ್ಲ ಹೋಗಿ ಅದನ್ನ ಮಾರಿಸ್ತೇನೆ ಅಂದ್ರೆ ಭಾಳ ಕಷ್ಟ. ಏನು ಮಾಡಲಿ? ಛೇ, ಏನೋ ತಲೆ ಒಳಗೆ ಬರಾತಿಲ್ಲ. ಮೊದಲು ಅದನ್ನೆಲ್ಲ ಇವ್ರಿಗೆ ಯಾರಿಗೂ ಕಾಣ್ದ ಬಾಕ್ಸ್ ತೊಗೊಂಡು ಹೋಗ್ತೀನಿ. ಆಮೇಲೆ ಬಂಗಾರದ ಅಂಗಡಿಗೆ ಹೋಗ್ತೀನಿ, ನೋಡೋಣ. ಅಲ್ಲೆಲ್ಲ ನನ್ನ ನಂಬಿ ತೊಗೊಂಡ್ರೆ ಸರಿ. ಅದೇನೋ ಅಂತಾರಲ್ಲ, ಕಷ್ಟನೋ ಸುಖನೋ, ಮೊದಲು ಅದು ಕೆಲಸ ಮಾಡಬೇಕು.
ಈಕಿನ್ನ ನಂಬಕ್ಕಾಗೋದಿಲ್ಲ.
ಮೊದಲಿದನ್ನ ಯಾವ್ದಾರ ಬ್ಯಾಗ್ ಒಳಗಡೆ ಹಾಕೊಂಡು ಹೊರಗೆ ತೊಗೊಂಡು ಹೋಗ್ಬೇಕು, ಯಾರಿಗೂ ಗೊತ್ತಾಗಬಾರ್ದು. ಮಾವ. ಸ್ನೇಹಿತರೆ, ಎಲ್ಲರೂ ಆ ಪಾರ್ಟಲ್ಲಿ ಈ ಪಾರ್ಟಲ್ಲಿ ಅವರಲ್ಲಿ ಅಂತ ಕೇಳಾತೀರಿ. ಅದನ್ನೆಲ್ಲ ಮತ್ತೆ ನಾನು ತೋರಿಸ್ತೀನಿ. ಸದ್ಯಕ್ಕೆ ಈ ಪೋರ್ಷನ್ ಮುಗಿದ್ಬಿಡ್ಲಿ. ಯಾಕಂತಂದ್ರೆ ಇನ್ ಬಿಟ್ವೀನ್ ನಾನು ಬೇರೆ ಬೇರೆ ಸ್ಟೋರಿ ತೋರಿಸ್ತಾ ಹೋದ್ರೆ ನಿಮಗೆ ಕನ್ಫ್ಯೂಸ್ ಆಗ್ತೈತಿ. ಹಾಗಾಗಿ ಈಗ ಈ ಕಾವ್ಯಂದು ಮತ್ತು ಕೋದಂಡನ ಸ್ಟೋರಿ ಏನೈತಲ್ಲ ಮುಗಿಸ್ತೀನಿ. ಆಮೇಲೆ ಭವ್ಯ ಮತ್ತು ಬೇರೆ ಬೇರೆ ಇದಾವಲ್ಲ, ರಮ್ಯಾ, ಅವ್ರನ್ನೆಲ್ಲರನ್ನೂ ಹಾಕ್ತೀನಿ. ಅದು ಒಂದೇ ಫ್ಯಾಮಿಲಿ ಆಗಿರೋದ್ರಿಂದ ಅಲ್ಲಿ ಇಲ್ಲಿ ಕತಿ ತೋರಿಸಿದ್ರೆ ನಿಮ್ಗೆ ಅರ್ಥ ಆಗ್ತೈತಿ. ಈಗ ಇದನ್ನು ಆ್ಯಡ್ ಮಾಡಿದ್ರೆ ನಿಮ್ಗೆ ಮತ್ತೆ ಅದೆಲ್ಲಿ ಕತಿ ಹೋಯ್ತು, ಇದೆಲ್ಲಿ ಕತಿ ಹೋಯ್ತು ಅಂತ ಕನ್ಫ್ಯೂಸ್ ಆಗ್ತೈತಿ. ಹಾಗಾಗಿ ಈ ಕತಿ ಮುಗಿದ ತಕ್ಷಣ, ಅಂದ್ರೆ ಈ ಪೋರ್ಷನ್ ಏನು ಮುಗಿತೈತಲ್ಲ, ಅಂದ್ರೆ ಅದಾದಮೇಲೆ ಮತ್ತೆ ಆ ಪ್ರೀವಿಯಸ್ ಸ್ಟೋರಿನ ಕಂಟಿನ್ಯೂ ಮಾಡ್ತೀನಿ. ಇವತ್ತು ದೀಪಾ ಶೇಖರ್ ಅನ್ನೋರ್ ಮಗನ ಬರ್ತಡೇ ಅಂತ, ಹಾಗಾಗಿ ವಿಶ್ ಮಾಡಕ್ಕೆ ಹೇಳಿದ್ರು. ಹುಟ್ಟು ಹಬ್ಬದ ಶುಭಾಶಯಗಳು ಹೇಮಂತ್ ಪುಟ. ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗ್ತೇನಂತ್ರಿ. ಅಲ್ಲಿವರೆಗೂ ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ, ನಿಮ್ಮ ದಿನ ಶುಭವಾಗಿರಲಿ.